ನನ್ನೆಲ್ಲ ಯೂಟ್ಯೂಬ್ ಕುಟುಂಬ ಎಲ್ಲರೂ ಹೆಂಗದೀರಿ, ಎಲ್ಲರೂ ಆರಾಮದಿರಿ ಅಂತ ಇವತ್ತಿನ ಲಾಗ್ ಚಾಲು ಮಾಡಾಕತ್ತೀನಿ. ಟೈಮ್ ಅಂದು ಏಳು ಗಂಟೆ ಹಾಕೋಯ್ತು ನೋಡಿ. ಇವಾಗ ಬೆಳಗ್ಗೆ ಎದ್ದು ಕೇರಿ ಲಾಗ್ ಚಾಲು ಮಾಡಿದ ಸ್ನೇಹಿತರೆ. ಬನ್ನಿ, ಏಳೂರ್ಲಿಂತ ರಾತ್ರಿ ಏಳು ಎಂಟರ ತನಕ ರೊಟೀನ್ ಹೇಗಿರುತ್ತೆ ನನ್ನ ಡೈಲಿ ರೊಟೀನ್, ನಾ ಏನು ಕೆಲಸ ಮಾಡ್ತೀನಿ ಏನಿಲ್ಲ ಅಂತ ಇವತ್ತು ನಿಮಗೂ ಶೇರ್ ಮಾಡ್ತೀನಿ ನೋಡಿ. ಬೆಳಗ್ಗೆ ಬೆಳಗ್ಗೆ ಗಾಡಿ ಸೌಂಡು ಸ್ವಲ್ಪ ಅವಾಜ್ ಆಗುತ್ತೆ, ಯಾಕಂದ್ರೆ ಗಾಡಿ ಹೋಗು ಬರು ಕೆಲ್ಸಕ್ಕೆ ಹೋಗೋರು ಅವ್ರು ಹಿಂಗೆ ನಡಿತೈತೆ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಾಗ ಏನೇನು ಮಾಡ್ಬೇಕಂತ ಅನ್ಕೊಂಡೆ ಅಂದ್ರೆ ಬ್ಲೌಸ್ ಸ್ಟಿಚ್ ಮಾಡಬೇಕು, ನೈಟಿ ಟಿಚಿಂಗ್ ಫಿಟ್ಟಿಂಗ್ ಮಾಡುವುದಾವು, ಏನೇನು ಕೆಲಸ ಆಗುತ್ತೆ ಇಲ್ಲ ಅಂತ ಹೇಳ್ತೀನಿ. ಹಳ್ಳಿ ಕಡೆ ನೋಡಿ ಕೂದಲ ಮಾರಕ್ಕೆ ಬಂದು ನೋಡಿ ಸ್ನೇಹಿತರೆ, ಎದ್ದು ಬೆಳಗ್ಗೆನೇ ಏಳು ಗಂಟೆ ತನಕ ಹೊಟ್ಟೆ ಪಾಡಿ ಬರಲೇಬೇಕ್ರಿ. ಮತ್ತು ಇವಾಗ ಹಳ್ಳಿ ಕಡೆ ನೋಡಿ ಸ್ನೇಹಿತರೆ, ಕೂಲ ಇಟ್ರೆ ಒಂದಿಷ್ಟು ಕೂಲ ಕೊಟ್ರೆ ಒಂದು ಸಾಮಾನು ಕೊಡ್ತಾರೆ. ಒಂದು ಒಬ್ರು ಗಂಡ ಹೆಂಡ್ತಿ ಬೇಕಾದಂಗೆ ಮಾಡ್ಕೊಂಡು ತಿನ್ಬೋದು ನೋಡಿ, ಸಂಸಾರ ಮಾಡ್ಬೋದು ಇಬ್ರು ಗಂಡ ಹೆಂಡ್ತಿ, ಅಷ್ಟು ಸಾಮಾನು ಸಿಗ್ತಾವೆ ನೋಡಿ ಸ್ನೇಹಿತರೆ ಕೂಲ್ದರ್ ಬಲ್ಲಿ. ಅವಾಗ ಎಲ್ಲಿ ಸ್ನೇಹಿತರೆ ಬರೇ ಪ್ಲಾಸ್ಟಿಕ್ ಕೊಡ್ತಿದ್ರು ಕೂಲ್ದರ್ ಬಲ್ಲಿ. ಇವಾಗ ಟೀಲಿನ ಸಾಮಾನು ಪಾರ ತನ್ಬಾಳ, ಕಡಾಯಿ, ಗಿಂಡಿ, ಡಬ್ಬ, ಕಿಟ್ಲಿ, ಗಂಗಾಳ, ಪ್ಲೇಟು ಎಲ್ಲ ಥರ ಸಿಗ್ತಾವೆ ನೋಡಿ ಕೂಲ್ದರ್ ಬಲ್ಲಿ. ಈಗ ಹಂಗೈತ್ರಿ ಒಂದು ಮನೆ ಸಂಸಾರ, ಸಣ್ಣ ಕುಟುಂಬ ಆರಾಮಾಗಿ ನಡಿತೈತ್ರಿ ಕೂಲ್ದರ್ ಬಲ್ಲಿ. ಸಾಮಾನ್ಯ ಹೆಚ್ಚು ಎಲ್ಲರ ಮನೆಯವು ಪ್ರತಿಯೊಬ್ಬರು ಹಳ್ಳಿ ಕಡೆ ಹಳ್ಳಿ ಕಡೆ ಇದ್ದವ್ರಿಗೆ ಗೊತ್ತಿರ್ತದೆ ಸ್ನೇಹಿತರೆ ನಾ ಹೇಳೋ ಮಾತು. ಹಳ್ಳಿ ಕಡೆ ಪ್ರತಿಯೊಬ್ಬರ ಮನ್ಯಾಗೂ ಕೂಲ್ದವ್ರ ಸಾಮಾನನೇ ಹೆಚ್ಚು ನೋಡಿ. ವಾಟ್ಗಾಗಿರ್ಬೋದು, ಚಹಾ ಕುಡಿ ಕಪ್ ಎಲ್ಲ ಥರ ತರ್ತಾರೆ ಸ್ನೇಹಿತರೆ. ಮಿನ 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 ಸಾಮಾನು ತೊಗೊಂಬರ್ತಾರೆ. ಒಂದಿಷ್ಟು ಕುಲ ಕೊಟ್ಟರು ಕೊಡ್ತಾರೆ. ಕುಲ ಹತ್ತಿಟ್ಟು ನಾನು ನಾನು ತೊಗೊಂಡು ಯಾವ್ದಾರ ತೋರಿಸ್ತೀನಿ ಸ್ನೇಹಿತರೆ. ನಾ ಏನೇನು ತೊಗೊಂಡೆ ಅಂತ ತೋರಿಸಿ ನಾ ವಿಡಿಯೋದಾಗು ನಾ ತೊಗೊಂಡ ಮಾತ್ರ ತೋರಿಸಿ ತೋರಿಸಿರ್ತೀನಿ, ಯಾವಾಗೂ ಸ್ಕಿಪ್ ಮಾಡಲ್ಲ. ಯಾಕಂದ್ರೆ ಹಳ್ಳಿ ಕಡೆ ಆ ಥರ ಐತೆ, ತೊಗೊ ಬರ್ತೈತೆ. ಎಲ್ಲ ಸಿಟಿ ಕಡೆನೂ ಕೂಲ ಮಾರ್ತಿರ್ಬೇಕಂತ ನಾ ಅನ್ಕೊಂಡಿನಿ. ಏನು ಮಾಡ್ತಾವೆ ಏನಿಲ್ಲ ಗೊತ್ತಿಲ್ಲ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಕೆಲಸ ಮಾಡೋಣ, ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ದಯವಿಟ್ಟು ಎಲ್ಲಿ ವಿಡಿಯೋ ಸ್ಕಿಪ್ ಮಾಡಿ ನೋಡಿರಿ, ಸಪೋರ್ಟ್ ಮಾಡಿ.
ಸ್ನೇಹಿತರೆ, ಅಂಗಳ ಕಸ ಹುಡ್ಕೊಂಡು ರಂಗೋಲಿ ಹಾಕ್ಕೊಂಡು ಬಂದೆ. ಟೈಮ್ ಬಂದು ಏಳು ಗಂಟೆ, ಬರೋಬ್ಬರಿ ಏಳು ಗಂಟೆ ಆಯ್ತು ನೋಡಿ. ಆರಕ್ಕೆ ಹದಿನೈದು ನಿಮಿಷ ಕಮ್ಮಿ ಆಯ್ತು ಎದ್ದೆ, ಏಳು ಗಂಟೆ ಆಗೈತೆ. ನಿನ್ನ ಮುಕ್ಕೊಂಡು ಲೇಟ್ ಆಯಿತು ಸ್ನೇಹಿತರೆ. ಯಾಕಂದ್ರೆ ವಿಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿ ಇಷ್ಟು ಬ್ಲೌಸ್ ತೆಗಿಡ್ಬೇಕು ರೀ, ಟ್ರಂಕ್ ತೆಗಿಡ್ಬೇಕು. ಶ್ರಾವಣಿನ ಮುಕ್ಕೊಂಡು ನನ್ನ ಶ್ರಾವಣಿ ಎದ್ದಾಳ, ಆ ಶೀಪ್ ತೆಗಿಬೇಕು. ಇನ್ನು ಒಳಗೆ ಇವಾಗ ಬಂದು ಎದ್ದೀನಿ, ಸೀದಾ ಬರ್ಯಾಕೆ ಹೋಗಿ ನೋಡಿ ಸ್ನೇಹಿತರೆ. ಇಷ್ಟು ಬಾಂಡೆ ತಿಕ್ಕೋಬೇಕು. ಅನ್ನ ಬಾ ಅನ್ನ ಕುಕ್ಕರ್ ಖಾಲಿ ಮಾಡ್ಬೇಕು. ಹಣ್ಣು ಅನ್ನ ಐತೆ ನೋಡಿ, ಅನ್ನ ಐತಿ, ಸಾರು ಐತಿ, ಕಡುಬು ಅದಾವು. ಅಡ್ಗೆ ನೋಡ್ಬೇಕು ಸ್ನೇಹಿತರೆ, ಏನಾದ್ರು ಮಾಡೋದಾರ ಮಾಡ್ಬೇಕು, ಇಲ್ಲಿಕಂದ್ರೆ ನೋಡಿ. ಯಾಕಂದ್ರೆ ನಾ ಅಡ್ಗಿನ ಐತೆ, ಆಕೆಗೆ ಬುತ್ತಿ ಗಿಟ್ಟಿ ಏನಾರ ಮಾಡ್ತೀನಿ ರೀ ಬಿಸಿದು, ಇಲ್ಲಿಕಂದ್ರೆ ಊಟ ಮಾಡ್ತಾರೆ ಅವನ. ಬನ್ನಿ ಸ್ನೇಹಿತರೆ, ಮತ್ತೆ ವಿಡಿಯೋ ಕಂಟಿನ್ಯೂ ಆಗಿ ಮಾಡ್ತೀನಿ. ಏಳು ಗಂಟೆ ಬರೋಬ್ಬರಿ ಆಗೈತೆ. ನಾ ದೇವ್ರ ಮುಂದೆ ದೀಪ ಹಂಗೆ ಐತೆ ನೋಡಿ ಸ್ನೇಹಿತರೆ, ಎಡೆ ಮಾಡಿ ಹಿಡ್ದೈತೆ ಎಲ್ಲಮ್ಮ ತಾಯಿಗೆ. ನೋಡಿ ಸ್ನೇಹಿತರೆ, ಎಲ್ಲ ಮೊಸರಿನ ಉಸುರು ಗೊಳೆ ಮಾಡಿ ಹೊರಗೆ ಇಟ್ಟೀನಿ, ತಿಕ್ಬೇಕ್ರಿ.
ಸಾಂಬಾರು ಸಾಂಬಾರು ಕಸಕ್ಕಿಟ್ಟಿನಿ, ಗ್ಯಾಸ್ ಕಟ್ಟಿ ತೊಳ್ಕೊಂಡು ನೋಡ್ತಿರ್ಬೇಕು. ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನಾಗಿ ತೊಳ್ಕೊಂಡು ಸಾಂಬಾರು ಕಸಕ್ಕಿಟ್ಟೀನಿ. ಒಲೆ ತೊಳ್ಕೊಂಡಿನಿ. ಒಲೆ ಡೈಲಿ ತೊಳ್ಕೊಲೇಬೇಕು ನೋಡಿ. ಕಸ ಹುಡುಗನ ಒಲೆ ಬೂದಿ ತುಂಬಿಟ್ಟಿ. ಒಲೆ ಬೂದಿ ಅನ್ನೋಕೇನು ರೀ, ಕಸ ರೀ ಅಂತ ಅಂಥದ್ದು. ನಾವು ಒಲಿನೇ ಪುಟ್ಟು ಮಾಡಿಲ್ಲ. ಇವಾಗ ನೀರು ಕಾಯಕ್ಕೆ ಹಾಕ್ಬೇಕು ರೀ ಜಾಕಕ್ಕೆ. ಶ್ರಾವಣಿನ ಮುಕ್ಕೊಂದನ ಪರ್ಸರಿ ಕಸ ಹುಡ್ಬೇಕು ರೀ ವೈದ್ಯಿಂದ. ಕಾಳು ಕುದಿಯಾಕ್ತೀನಿ ಸ್ನೇಹಿತರೆ. ಶ್ರಾವಣಿ ಬುಕ್ಕ ಇಟ್ಟು ಅದೊಂದು ಕುಕ್ಕರ್ ತೊಳ್ಕೊಂಬಾರವ ಅಂದೆ. ಕಾಳು ಕುದಿಯಾಕಕ್ಕ ತೊಳ್ಕೊಂಬರಕ್ಕೆ ಹೋಗ್ಯಾಳಿಕೆ. ಅದೊಂದೇ ಕುಕ್ಕರ್ ಕಾಳು ತೊಳ್ಕೊಂಬಂದಂದ್ರೆ ಇವಿಸು ಅಲಸಂದಿ ಕಾಳು ಕುದಿಯಾಕ್ತೀನಿ. ಪಲ್ಯಕ್ಕೆ ಒಂದು ನಾಲ್ಕು ರೊಟ್ಟಿ ಮಾಡ್ತೀನಿ ರೀ. ನಾ ಸಿಹಿ ತಿನ್ನಲ್ಲ ಸ್ನೇಹಿತರೆ. ಏನು ಮಾಡಿ ತೊಳ್ಕೊಂಬಂದು ನೋಡಿಕ್ಕಿ ಕುಕ್ಕರ್ ಹೋಗೋದು. ಇವು ಸಾಕ್ಬಿಡ್ತೀನಿ ರೀ, ಸಾಕ್ರಿ. ಒಂದು ಕಪ್ ಹಾಕಿದ್ದೆ ರಗಡಾಗಿ ಚಂತಾಗಾಗಿ ಬುತ್ತಿಗೆ ಬುತ್ತಿಗೆ ಮತ್ತು ರೊಟ್ಟಿ ಪಲ್ಯ ನೋಡಿ. ಮತ್ತು ಮನ್ಯಾಗ ಉಣ್ಣಾಕೇನೈತೆ ಅನ್ನ, ಇದು ಅನ್ನ ಐತೆ, ಸಾರು ಕುದಿಯಾಕತ್ತೈತೆ ರೀ, ಕಟ್ಟಿನ ಸಾಂಬಾರು. ಕಡುಬದ ಎಟ್ಟಕ್ಕನು ಏನರ ಉಣ್ಣಲಕ್ಕ ಸ್ನೇಹಿತರೆ. ನನಗೊಂದು ಹಲ್ಲು ಹೊಡ್ತೈತಲ್ರಿ, ನನಗೆ ಬೇಕೇ ಬೇಕು ರೀ ಪಲ್ಯ ರೊಟ್ಟಿ ಅವ್ರಿಗೆ ಯಾವ್ದಾರ ಉಣ್ಣಲಕ್ಕ. ನೋಡಿ ಸ್ನೇಹಿತರೆ, ಈ ಸಾರಿನ ಒಲೆ ಬಂದ್ ಮಾಡಿದೆ, ಕುಕ್ಕರ್ ಕುದಿಯಾಕಿಟ್ಟೆ. ಐದು ಹಾಸಿಗೆ ಮಡಚಿ ಕಸ ಹೊಡ್ತೀನಿ ಬರ್ರಿ. ಶ್ರಾವಣಿ ಅದು ಹೆಂಗೆ ಮುಕ್ಕೊಂಡು ನೋಡಿ ಸ್ನೇಹಿತರೆ. ಮತ್ತು ಸ್ನೇಹಿತರೆ, ನಾನು ಹೇಳಿನಲ್ರಿ ಬ್ಲೌಸ್ ಸ್ಟಿಚ್ ಮಾಡ್ಬೇಕು ಇವತ್ತು ಅರ್ಜೆಂಟ್ ಆಗೈತೆ ಅಂತ. ಅದಕ್ಕೆ ಪಟ ಪಟ ಕೆಲಸ ಮಾಡ್ಕೊಂಡು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಎಲ್ಲ ಮನೆ ಎಲ್ಲ ಕ್ಲೀನ್ ಆಯಿತು ನೋಡಿ. ಟ್ರಂಕು ಅದು ಟ್ರಂಕ್ ಟಿಜ್ರಿ ಮ್ಯಾಗ ಇಟ್ಟು, ಟ್ರಂಕ್ ಇಲ್ಲೇ ತಳಗೆ ಐತದು. ಮತ್ತು ಬೆಳಗ್ಗೆ ಇಟ್ಟು ನೋಡಿ, ಎಲ್ಲ ಟ್ರಂಕ್ ಮ್ಯಾಕ್ ಇಟ್ಟೆ, ಹಾಸಿಗೆ ಎಲ್ಲ ಇಟ್ಟು ನೋಡಿ, ಎಲ್ಲ ಮನೆ ಕ್ಲೀನ್ ಆಯಿತು. ಇಷ್ಟು ಬ್ಲೌಸ್ ಉಟ್ಕೊಂಡು ನೋಡ್ಬೇಕು ರೀ, ಅಳಸಾಗ್ಯಾವ ಹೆಂಗೆ ಉಟ್ಕೊಂಡು ನೋಡಿ ಚೆಕ್ ಮಾಡಿ. ಟೀ ಆತಿ ಕೊಟ್ಟು ನೋಡಿ, ಮೂರು ನೈಟಿ ಟಿಚಿಂಗ್ ಮಾಡೋದವು. ಮತ್ತು ಇವತ್ತು ಸ ಪಲ್ಯ ಮಾಡೋಣ ಬರ್ರಿ. ಕಾಳು ಕುದ್ದವು, ಪಲ್ಯ ಮಾಡೀನಿ. ಕಸ ಹುಡುಗಿ ಶ್ರಾವಣ್ ಕುಮಾರ್ ಹೆಂಗೆ ಮಾಡಿ ತಂದು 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 ಹೆಂಗೆ ಮಾಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಪಲ್ಯ ಮಾಡಾಗ.
ಸ್ನೇಹಿತರೆ, ಬಾಂಡೆ ತಿಕ್ಕಿ ನೀರು ಕಾಸುಗೊಂದು ಶ್ರಾವಣಿದು ಶ್ರಾವಣಂದು ಜಾಕ್ ಆಗೈತೆ. ಇವಾಗ ಪಲ್ಯನೂ ಮಾಡೀನಿ, ತೋರಿಸ್ತೀನಿ ಸ್ನೇಹಿತರೆ. ಶ್ರಾವಣ್ ಕುಮಾರ್ ಕುಂತ ನೋಡಿ. ಶ್ರಾವಣ ಹಾಯ್ ಮಾಡಪ್ಪಾಜಿ. ಸಾಲಿ ಹೋಗಲ್ಲಪ್ಪ? ಆ ಊಟ
ಅದಕ್ಕೆ
ಅವಲಕ್ಕಿಲಪ್ಪು, ಆ ಸಂದಿಕಾ ಪಲ್ಯ ರೊಟ್ಟಿ ಮಾಡ್ಯಾ ಇವಾಗ. ಅಕ್ಕ ಜಾಕ ಮಾಡ್ಯಾಳಿಲ್ಲ? ನೀನು ದೇವ್ರ ಮಾಡಿಯಪ್ಪು?
ಇಲ್ಲ.
ಓ, ದೇವ್ರ ಮಾಡ್ಬೋಗಪ್ಪ.
ಇದಕ್ಕೆ
ಜಾಕಾಗನ ದೇವ್ರ ಮಾಡ್ಬೇಕಪ್ಪಾಜಿ. ಹೋಗು, ಎದ್ದೇಳಪ್ಪಾಜಿ, ಬಡ ಬಡ ಹೇಳು. ಅದು ಆಮೇಲೆ ಆಟ ಆಡ್ಕೊಂಡು ಕುಂದ್ರು. ಸರಿ, ಗ್ಯಾಸ್ ತಳಗಿಡ್ತೀನಿ ಸರಿ ನಾನು. ನೋಡಿ ಸ್ನೇಹಿತರೆ, ಮಕ್ಕಳು ಜಾಕಾಗನ ದೇವ್ರ ಮಾಡೋದು ಅಭ್ಯಾಸ ಇಡಬೇಕು ನಾವು. ನೋಡಿ, ಪಲ್ಯ ಮಾಡೀನಿ, ಸಾಂಬಾರು ಕಾದೈತಿ. ಬನ್ನಿ ರೊಟ್ಟಿ ಮಾಡಿಬಿಡ್ತೀನಿ. ಒಂದು ನಾಲ್ಕು ರೊಟ್ಟಿ ಮಾಡಿ ನೋಡಿ. ದೇವ್ರ ಸಾರು ಮಾಡ್ತಾನೆ. ಬೇಡ್ಕಪ್ಪ, ದೇವ್ರಿಗೆ ಬೇಡ್ಕೊ. ಇಲ್ಲಪ್ಪ, ದೇವ್ರಿಗೆ ಬೇಡ್ಕೊ. ನೋಡ್ರಿ, ಶ್ರಾವಣ ದೇವ್ರ ಸಾರು ಮಾಡಿ ಬಂದು ಕುಂತ ನಾ ಇಲ್ಲಿ ಊಟಕ್ಕೆ ಗಂಗಾ ತೊಗೊಂಡನ್ರಿ. ನಾನು ರೊಟ್ಟಿ ಮಾಡ್ತೀನಿ ರೀ. ಈ ಜಿಗಿ ಹಾಕೊಂಡು ಲಟ್ಟಿಸಿ ಬಿಡ್ತೀನಿ. ಯಾಕಂದ್ರಿ ಕೈಯಾಗ ಬಳಿ ಭಾಳ ಅದಲ್ಲ, ಬಡಿಯೋಕೆ ಆಗೋದಿಲ್ಲ ನೋಡ್ರಿ. ಹಿಂಗಾಗಿ ಜಿಗಿ ಹಾಕ್ತೀನಿ, ಲಟ್ಟಿಸ್ತೀನಿ. ಶ್ರಾವಣಿ ಕೂಡ ನಿಂತ ನೋಡಿ ಸ್ನೇಹಿತರೆ ಇಲ್ಲಿ.
ಹಾಯ್ ಫ್ರೆಂಡ್ಸ್, ಬರ್ರಿ, ನಾನು ಸ್ಕೂಲಿಗೆ ಹೋಗ್ಬೇಕು, ಊಟ ಮಾಡಿ ಬರ್ರಿ. ಊಟ ಮಾಡಕ್ಕೆ ಸ್ಕೂಲಿಗೆ ಹೋಗ್ಬೇಕು. ಟೈಮ್ ಎಷ್ಟು ಗತೆ ಗೊತ್ತಿಲ್ಲ.
ಒಂಬತ್ತು ಹದಿನೈದು ಆಗೈತೆ.
ಒಂಬತ್ತು.
ಬಾ ಊಟ ಮಾಡಿ. ಏ ರೊಟ್ಟಿ ಮಾ ರೊಟ್ಟಿ ರೊಟ್ಟಿ ಪಲ್ಯ ಉಂತೆ ಕಡುಬು ಉಂತೆ?
ಹೊಟ್ಟೆ ಪಲ್ಯ.
ಹ್ಞೂ ಬಾ, ರೊಟ್ಟಿ ಮಾಡ್ಕೊಡ್ತೀನಿ. ಇನ್ನು ಟೈಮ್ ಐತಿ. ಬನ್ನಿ ಸ್ನೇಹಿತರೆ, ಜಿಗಿ ಹಾಕ್ಕೊಂಡು ರೊಟ್ಟಿ ಲಟ್ಸಾಗ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡಿ. ರೊಟ್ಟಿನೂ ಮಾಡಾಕತ್ತೀನಿ, ಕಾಣ್ತಿರ್ಬೇಕು. ತೀಡಾಕತ್ತೀನಿ ನೋಡಿ. ಸ್ವಲ್ಪ ಹಿಟ್ಟು ಅದೀನಿ, ಕಡುಬು ಅದಾವು. ಶ್ರಾವಣಿ ಶ್ರಾವಣ ಕಡುಬು ತಿನ್ನಂದ್ರೆ ತೊಗೊಂಡ್ ಕೇರಿ ಹೆಂಗಿಟ್ಟ ನೋಡಿ. ಶ್ರಾವಣನ ಸ್ವಲ್ಪ ತಿಂದಾನ ಅರ್ಧ, ಶ್ರಾವಣಿ ಒಂದು ಮುಟ್ಟಿಲ್ಲ ಸ್ನೇಹಿತರೆ. ಅಕ್ಕಿ ರೊಟ್ಟಿ ಉಂಡು ರೊಟ್ಟಿನೇ ಬುತ್ತಿ ಕಟ್ಕೊಂಡು ಒಂದು ನೋಡಿ. ಸ್ವಲ್ಪ ರೊಟ್ಟಿ, ಒಂದು ರೊಟ್ಟಿ ಅನ್ನ ಸಾರು ಉಂಡು ಒಂದು ಎರಡು ರೊಟ್ಟಿ ಲಟ್ಸಿನಿ, ಎರಡೇ ಅದಾವು. ಶ್ರಾವಣ ರೊಟ್ಟಿ ತೊಗೊಂಡು ಸಾಂಬಾರು ಹಾಕೋ ಕುಂತಾನ ಊಟ ಮಾಡಾಕ. ಉಣ್ಣಲಾಗೆ ನೋಡಿ, ಪಲ್ಯ ಹಚ್ಕೊಂಡು ಆಯಾಕಂತಾನ. ಬನ್ನಿ ಸ್ನೇಹಿತರೆ, ರೊಟ್ಟಿ ಮಾಡೋ ರೊಟ್ಟಿ ಮಾಡ್ತೀನಿ. ಒಂದು ನಾಲ್ಕು ರೊಟ್ಟಿ ಮಾಡಿ ಗೊತ್ತಿತ್ತಿರ ರೊಟ್ಟಿ ಸಿಹಿ ತಿನ್ನಲ್ಲ ಅವರು, ಮನೇನು ಸಿಹಿ ನಿನ್ನೂ ಸಿಹಿ ಅಂತೇಳಿ ಒಂದು ನಾಲ್ಕು ರೊಟ್ಟಿ ಮಾಡಾಕತ್ತೀನಿ ನೋಡಿ ಸ್ನೇಹಿತರೆ. ಬೈ ರೊಟ್ಟಿ ಮಾಡಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ರೊಟ್ಟಿ ಮಾಡಿ ಅವ್ಗೆ ಊಟ ಮಾಡಿಸ್ಕೇರಿ ಅವ್ನು ಸಾಲಿ ಕಲಿ ಕಳಿಸ್ಬೇಕ್ರಿ. ಯಾವ ಉಂಡ್ರಿ ಕೇಳ್ರಿ, ಹಂಗೆ ಇಟ್ಕೊಂಡು ಕುಂತಾನ, ಆಡಾಕತ್ತ ನೋಡಿ ಹೆಂಗೆ ಆಡ್ತಾನ. ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿರಿ. ಜಾಕ ಆಯಿತು. ಇವಾಗ ರೊಟ್ಟಿ ಮಾಡಾಕತ್ತೈಕಿ. ಹಂಗೆ ಎಲ್ಲ ಕೆಲಸ ಪಟ ಪಟ ಮುಗಿಸ್ಕೊಂಡು ಜಾಕ ಮಾಡಿದೆ. ಶ್ರವಣ್ ಕುಮಾರ್ನು ಸ್ಕೂಲಿಗೆ ಹೋಗ್ಲಿಲ್ಲ, ಸ್ಟ್ರೈಕ್ ಐತೆ ಅಂತ ಹಂಗೆ ನೋಡಿ, ಹಿಂಗಾಗಿ ಸ್ಕೂಲ್ಗೆ ಹೋಗ್ಲಿಲ್ಲ, ಬಿಟ್ಟಾನ, ಹೊರಗೆ ಆಡಾಕತ್ತಾನ. ಬನ್ನಿ ಇವಾಗ ಪೂಜೆ ಮಾಡ್ತೀನಿ. ಜಾಕ್ ಜಸ್ಟ್ ಜಾಕ ಐತಿ, ಪೂಜೆ ಮಾಡಿ ಮತ್ತು ವಿಡಿಯೋ ಕಂಟಿನ್ಯೂ ಆಗಿ ಮಾಡ್ತೀನಿ ನೋಡಿ ಸ್ನೇಹಿತರೆ. ಪೂಜೆನೂ ಆಯಿತು, ಮನೆಯೆಲ್ಲ ಕ್ಲೀನ್ ಮಾಡಿದ್ದು ಆಗೈತೆ. ನಮ್ಮ ಮನೆ ಕ್ಲೀನ್ ಮಾಡೇ ಪೂಜೆ ಜಾಕ ಮಾಡೇ ಪೂಜೆ ಮಾಡಿದ್ದೆ. ಒಂದು ಎರಡೇ ಬಾಂಡೆ ಇದ್ದು ರೀ, ರೊಟ್ಟಿ ಮಾಡಿದ ಹಂಚು ಗುಂಡಿಗೆ ಈ ಕಡೆ ಇವೆರಡು ಬಾಂಡೆ ತಿಕ್ಕಿದೆ, ಮುಂಜಾನೆ ರೊಟ್ಟಿ ತಿಕ್ಕೊಂಡಿದ್ದೆ. ಇಷ್ಟೇ ಬಾಂಡೆ ಇದ್ದು ನೋಡಿ. ಸಾಂಬಾರು ಕಾಸ್ಬೇಕ್ರಿ, ಊಟ ಮಾಡಬೇಕು ನೋಡಿ. ಎಲ್ಲ ಕ್ಲೀನ್ ಐತೆ. ಬಟ್ಟೆನೂ ಒಗ್ದು ನೋಡಿ, ಮನೆಯಿಂದ ಮನೆಯಿಂದ ಎಲ್ಲ ಕ್ಲೀನ್ ಆಗೈತೆ. ಬಟ್ಟೆನೂ ಒಗ್ದಿನಿ, ನೋಡ್ತಿರ್ಬೇಕು ನೋಡಿ. ಬಟ್ಟೆ ಒಗೆದಾಕಿ ಮನೆಯಿಂದೆಲ್ಲ ಕ್ಲೀನಾಗಿ ಕಸ ಗುಡಿಸಿ ಹೊಳ್ಯಾಕೆ ಬಂದಿವ. ಬಟ್ಟೆ ಒಗ್ ಎಲ್ಲ ಕಸ ಬಾಂಡೆ ಮಾಡಿಂದ ಲಾಸ್ಟಿಗೆ ಮನೆಯಿಂದ ಕಸ ಗುಡಿಸಿ ಬಿಡ್ತೀನಿ ನೋಡಿ. ಮನೆಯಿಂದ ಒಳಗೆಲ್ಲ ಕ್ಲೀನ್ ಆಗಿದ್ದು ಆಗೈತೆ ಸ್ನೇಹಿತರೆ. ಟೈಮ್ ಬಂದು ಹನ್ನೊಂದುವರೆ ಆಗೈತೆ. ಊಟ ಮಾಡ್ತೀನಿ ರೀ. ಊಟ ಮಾಡಿ ಮತ್ತೆ ವಿಡಿಯೋ ಕಂಟಿನ್ಯೂ ಆಗಿ ಮಾಡ್ತೀನಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ, ಎಲ್ಲಿ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ. ಊಟನೂ ಆಯಿತು. ಬ್ಲೌಸ್ ಸ್ಟಿಚ್ ಕಟ್ ಮಾಡೋಂಬರ್ರಿ. ಬ್ಲೌಸ್ ಸ್ಟಿಚ್ ಅಲ್ಲ, ಸಾರಿ, ಕಟ್ ಮಾಡೋಂಬರ್ರಿ. ಎರಡು ಬ್ಲೌಸ್ ಕಟ್ಟಿಂಗ್ ಮಾಡ್ಬೇಕು ನೋಡಿ. ವಸ್ತ್ರ ಇದು ಒಂದಲ್ಲ ಕರೆ, ಆದ್ರೆ ಹಾಕಂದಳಕ್ಕಿ ಇದಕ್ಕೆ ಒಂದತ್ತೆ ಸ್ನೇಹಿತರೆ. ನೋಡೋಣ. ಬಿಸಿಲು ನೋಡಿ, ಮನ್ಯಾಗ ಕುಂತ್ಕೊಂಡು ಬಿಸಿಲು ಕಣ್ಣಿಗೆ ಕುಕ್ಕೊತ್ತ. ತಮ್ಮೇಲದಾನ ಬಿಸಿಲಾಗ ಆಡ್ಬೇಡ ಅಂತೇಳು, ಬಾ ಅಂದ ಮಮ್ಮಿ ಅಂತೇಳು. ಶ್ರಾವಣ ಬಾಪ. ಬಿಸಿಲು ಭಾಳ ಐತಿ ಸ್ನೇಹಿತರೆ, ಸಾರಿಲ್ಲ, ಹೊರಗೆ ಎಡತ್ತ ನೋಡಿ, ಅಡ್ಡಾಡ್ದ ಅಡ್ಡಾಡದ. ಬನ್ನಿ ಸ್ನೇಹಿತರೆ, ಬ್ಲೌಸ್ ಕಟ್ ಮಾಡಿ ವಿಡಿಯೋ ಕಂಟಿನ್ಯೂ ಆಗಿ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ. ಯಾವ ಥರ ಕೊಳ್ಳಿಡ್ತೀನಿ ಯಾವ ಥರ ಇಲ್ಲ ಅಂತ ನಿಮ್ಗೂಡೆಲ್ಲ ಶೇರ್ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ. ಶ್ಯಾಮ್ ಕುಮಾರ್ ಬಂದು ಎಷ್ಟು ಶೋ ಮಾಡಾಕತ್ತ ನೋಡಿ, ಹೇರ್ಬಿಂಡ್ ಹಾಕೊಂಡು ಹೆಂಗೆ ಸುನ್ನ ಹೆಂಗ ಶೋ ಮಾಡಾಗ ಮಾಡಾಕತ್ತಿರ ಹಂಗೆ ಮಾಡಪ್ಪ ಮಾಡ ಹೆಂಗಪ್ಪಾಜಿ?
ಹಿಂಗೆ ಕಣ್ಣಿಗೆ ಹಾಕಂತ.
ಹ್ಞೂ ಹಂಗ ಮಾಡ, ಹೆಂಗೆ ಶೋ ಮಾಡಾಕೈತೆ ಮಾಡ.
ಹೆಂಗೆ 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 ಸಾಲಿಲ್ಲ ಖುಷಿ ಆಗೈತೆ ನೀವತ್ತ? ಹಾಂ, ಹೆಂಗೆ ಮಾಡಾಕ ಕೈ ಹಿಂಗೆ ಮಾ ಡ್ಯಾನ್ಸ್ ಮಾಡು. ನಾಚಿ ಬಂತು ನೇಪ, ನಾಚಿ ಬಂತಾ? ಸ್ನೇಹಿತರೆ, ಇದೊಂದು ಬ್ಲೌಸ್ ಕಟ್ ಮಾಡಿದೆ. ಟೈಮ್ ಬಂದು ಎರಡು ಗಂಟೆ ಹಾಕಿ ಬಂದೈತೆ ನೋಡಿ. ಇದನ್ನು ಈ ಥರ ಹೊಲಿಬೇಕ್ರಿ. ಈ ಜಂಪರ್ ಅರ್ಜೆಂಟ್ ಕೊಡ್ದಿತ್ತು ರೀ ನೀಲಿ. ಅವ್ರು ಊರಿಗೆ ಹೋದ್ರು ನೋಡಿ ಇವಾಗ. ಪುಟ್ಟಕ್ಕ ರೀ, ಮತ್ತೆ ಯಾರು ಅಲ್ಲ, ಏನು ತಿಳ್ಕೊಬೇಡಿ. ಪುಟ್ಟಕ್ಕ ಅಲ್ಲ ಮದುವೆಗೆ ಹೋದ್ರಿ, ಆಯ್ತಾರ ಮದುವೆ ಐತೆ ಅಂತ ಇವತ್ತೇ ಹೋದ್ರು ನೋಡಿ. ಆಯ್ತಾರ ಶುಕ್ರ ಶನಿವಾರ ಎರಡು ದಿನ ವಸ್ತಿ ಹೋಗ್ಯಾರ ನೋಡಿ. ಇವತ್ತು ಆಯ್ತಾರ ಆಯ್ತಾರ ಇನ್ನು ಇನ್ನು ನಾಲ್ಕು ದಿನ ಐತಿ ಸ್ನೇಹಿತರೆ. ಆಯ್ತಾ ಸೋಮವಾರ ಬರ್ತಾರೆ ಒಳ್ಳೆ ಶ್ರಾವಣಿ ಡ್ಯಾನ್ಸು ಆಯ್ತಾರ ಅದಾವು ನೋಡಬೇಕು. ಅಕ್ಕಿ ಇದ್ಲಂದ್ರೆ ಚಲೋ ಆಗ್ತಿತ್ತು. ಪುಟ್ಟಕ್ಕ ಇದ್ಲಂದ್ರೆ ಗ್ಯಾದ್ರಿಂಗ್ ಬರ್ತಿದ್ಲು. ಮದುವೆಗೆ ಹೋದ್ಲು ನೋಡಿ. ಅಕ್ಕಿನ ಬ್ಲೌಸ್ ಕೊಡು ಅಕ್ಕ, ಅಲ್ಲಿ ಮದುವೆಯಾಗ ಉಟ್ಕೋತೀನಿ ಅಂತ ಹೇಳಿದ್ಲು. ಕಟ್ ಮಾಡಿದೆ. ಅವ್ರ ಊರಿಗೆ ಹೋದ್ರು. ಎರಡನೇ ಬ್ಲೌಸ್ ಹಾಕಿದೆ ಕಟ್ ಮಾಡಾಕತ್ತೀನಿ. ಈ ಥರ ಡಿಸೈನ್ ಇಡ್ಬೇಕಂತೇಳಿ ಟ್ರೈ ಇದು ಕಟ್ ಮಾಡ್ಕೊಂಡು ನೋಡಿ. ಇದ್ರಾಗ ಏರ್ಬಿಂಡ್ಲೆ ತಕ್ಕೊಂಡು ನೋಡಿ ಸ್ನೇಹಿತರೆ. ಇದನ್ನು ಏರ್ಬಿಂಡ್ಲೆ ಹೆಂಗೆ ತಕ್ಕೊಂಡಿರ್ಬೇಕಂತ ಅಂತಿರಬೇಕು. ಏರ್ಬಿಂಡ್ ಇಟ್ಟ ತಕ್ಕೊಂಡಿನಿ. ಏರ್ಬಿಂಡ್ ಹಿಂಗೈತಿ ಅಕ್ಕ ಹೆಂಗೆ ಇಟ್ಟ ಅಂದ್ರೆ ಇದನ್ನು ಸ್ವಲ್ಪ ಇದು ಮಾಡ್ಬೇಕು ರೀ. ಹಿಂಗೆ ಇದು ದಪ್ಪ ಐತಿ, ಸಣ್ಣ ಏರ್ಬಿಂಡ್ ತೊಗೊಬೇಕ್ರಿ. ಹಿಂಗೆ ಮಾಡಿ ಹಿಂಗೆ ಹಿಂಗೆ ಹಾಕೊಂಡ್ ಕೇರ್ ತಕ್ಕೊಂಡ್ರೆ ಮಸ್ತ್. ಈ ನೋಡಿ ಈ ದಿಲ್ ಸೇಪ್ ಆಯ್ತು, ಈಚೆ ಕಡೆನೂ ಬಂದ್ಬಿಡ್ತ್ರಿ ಅದು ಚಂದ ಆಗತ್ತೆ ರೀ. ಏರ್ಬಿಂಡ್ಲೆ ತಕ್ಕೋರಿ, ನೀವು ಕೂಡ ಹೊಲೀರಿ, ಮಸ್ತ್ ಬರ್ತಾ. ಶ್ರಾವಣ್ ಕುಮಾರ್ ಒಂದು ಬಿಸಿಲು ಆಡಕತ್ತ ಬನ್ನಿ ಸ್ನೇಹಿತರೆ. ಬಿಸಿಲು ಭಾಳ ಐತಿ ನೋಡಿ, ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು. ಓಣ್ಯಾಗ ಒಬ್ರು ನೋಡಿ, ಎಲ್ಲರೂ ಪುಟ್ಟಕ್ಕನು ಊರಿಗೆ ಹೋದ್ಲು. ನಾನು ಕೂಡ ಒಳಗೆ ಸೇರಿರಿ. ನಾನು ನನ್ನ ಕೆಲಸದಾಗ ಕೆಲಸದಾಗ ಒಳಗೆ ಸೇರಿ ಇಲ್ಲೇ ಕುಂತೀನಿ. ಯಾರಿಲ್ಲ, ಭಯ ಆಗುತ್ತೆ ನೋಡಿ ಹೊರಗೆ ಹೋದ್ರೆ. ಬಟ್ ತೋರಿಸ್ತೀನಿ ಬೇಕಾದ್ರೆ ನಿಮ್ಗೆ. ಶ್ರಾವಣ ಕರ್ಕೊಂಬರ್ತೀನಿ ರೀ ಕ ನೋಡಿ ನೋಡ್ರಿ ಹೆಂಗೆ ಆಡಕತ್ತ ಬಿಸಿಲ. ಏ ಶ್ರಾವಣ ಬಾ ಅಂದ್ರು ಒದ್ರಿರು ಬರಲ್ಲ, ಬಿಟ್ರು ಬರ್ಲಿ ಹಡಿಬಿಟ್ಟಿ. ಮಲ್ಲ ಮನೆಗೆ ನೋಡಿ ಯಾರಿಲ್ಲ, ಎಲ್ಲಾರು ಕದ ಹಾಕ್ಯಾರ, ಬರೀ ಹುಡ್ರದ ನೋಡಿ ಓಣ್ಯಾಗ. ಏ ಕಳ್ರ ಗಿಡ್ರ ಬಂದ್ರೆ ಗಾಡಿ ಹಾಕೊಂಡ್ರೆ ಏನು ಮಾಡ್ತೀರಿ ನೀವು? ಆಶ್ಯಾ ನೋಡು ಈಗ ಮಲ್ಲೊಂಬ ಬಂದ್ಲ ಹೊಡಿತಾ ಬರ್ರಿ ಕಡೆ ಕೂತೈತಿಲ್ಲಕ್ಕಿ ಹೊಡಿದು. ಮನ್ಯಾರ ಸಜ್ಜದ ಕಲ್ಲು ಹೋಗಿದ್ರಿ? ಸಜ್ಜದ ಕಲ್ಲು ಇದೇ ಕೆಲಸ ಮಾಡ್ತೀರ ನೀವು? ಅಯ್ ಬರ್ತೀಯ ಸರ್ತೀಯ ಬರ್ತೀಯ ಬರ ಇಲ್ವೇನು
ಕನ್ನಪ್ಪ ಪುಸ್ತಕ
ನಿಮ್ಮ ಪುಟ್ಟಕ್ಕ ಊರಿಗೆ
ಮನ್ಯಾಗ ಮನ್ಯಾಗ ಮನ್ಯಾಗ
ಹೋಗ್ಯಾ? ಊರಿಗೆ ಹೋಗ್ಯಾಕಿ ನಡಿ ಬಾ. ಈಗ ಒಂದು ತಾಸು ಮುಕ್ಕೋರಿ ಬಿಸಿಲಾಗ ಹೋರಿ ಹೋರಿ. ಹಾಂ ಹಾಂ
ದೋಸೆ ಮನೆ ದೋಸೆ ಮನೆ
ಜ್ಯೋತಿಯರ ಮನ್ಯಾಗ ಊರಿಗೆ ಹೋಗ್ಯಾಳ ಪಗಾಣಿ ಯಾಕ ನೋಡಿ. ಅದೆಲ್ಲ ಲಗ್ನಕ್ಕೆ ಹೋಗಿ ಹಾಕಿ ನಾ ಹೇಳ ಹೋಗ್ಯಾ ಬಂದು ಬಾ. ಓಣ್ಯಾಗ ಒಬ್ರಿಲ್ಲ ನಡ್ರಿ, ಒಳಗೆ ಮುಕ್ಕೋ ನಡ್ರಿ ಸುಮ್ಮನೆ ಹೋಗಿ ಮನಿಗೆ ಹೋರೇ ಚರ್ಚೆ ಮನಿಗೆ ಹೋಗು, ಮನಿಗೆ ಹೋರಿ.
ಮನಿಗೆ ನಡಿ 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 ನಡಿ. ಬರ್ತೇನ ಆಸ್ಯಾ? ನೀ ನಡಿಯಪ್ಪ, ಮೊದಲು ನೀ ನಡಿ. ಅಕ್ಕ ಓ ಬರ್ ಮನೆಗೆ ನಡಿ ನಡಿ. ಬಿದ್ದೀನ ಉರುಳಿಗೆಟ್ಟು ನಾ ಜಂಪರ್ ಕಟ್ ಮಾಡಿಬಿಟ್ಟು ನೀನು ಹಿಂದೆ ಇಟ್ಟಿರ್ಬೇಕು. ಹಾಂ ಸ್ನೇಹಿತರೆ, ಬ್ಲೌಸ್ ಕಟ್ ಮಾಡಿದಾಯ್ತು, ಟಿಚ್ ಮಾಡಕ್ಕೆ ಕುಂತೆ. ಇವಾಗ ಟೈಮ್ ಶ್ರವಣ್ ಕುಮಾರ ಮನಗಿಸಿನಿ. ಟೈಮ್ ಬಂದು ಮೂರುವರೆ ಆಗೈತಿ. ಊಟ ಮಾಡ್ಕೊಂಡು ಟಿಚ್ ಮಾಡಕ್ಕೆ ಕುಂತೀನಿ. ಈ ಥರ ಬ್ಲೌಸ್ ಸ್ಲೀವಿಗೆ ಡಿಸೈನ್ ಮಾಡಿ ನೋಡಿ ಸ್ನೇಹಿತರೆ. ಇನ್ನು ಹೊಲಿಬೇಕು, ಏನು ಕ್ಯಾನಿಸ್ ಹಾಕಿಲ್ಲ ಏನಿಲ್ಲ, ಹಂಗೆ ಹೊಲಿತೀನಿ ನೋಡಿ. ಎಲ್ಲ ಮನೆ ತುಂಬ ಹಂಗೆ ಇದು ಮಾಡೀನಿ. ಶ್ರವಣ್ ಕುಮಾರ ಮಲ್ಕೊಂಡನ್ರಿ, ಬುಡಕ್ಕೆ ಹಾಸಿಗೆ ಮನೆಗಿಸಿನವನ. ಬನ್ನಿ ಸ್ನೇಹಿತರೆ, ಟಿಚ್ ಮಾಡ್ತೀನಿ ಇವಾಗ. ಶ್ರವಣ್ ಕುಮಾರ್ ಹೇಳೋರಾಗ ಟಿಚ್ ಮಾಡ್ಕೋಬೇಕು, ಬರೀ ಅಡ್ಡಾಡಕ್ಕೆ ಹೋತಾನ್ರಿ ಬಿಸಿಲಾಗ. ಅವ್ನ ಸಲ ಒಂದು ಸಾಕಾಗೈತಿ. ಇದು ಒಂದು ಟಿಚ್ ಮಾಡ್ತೀನಿ ರೀ, ಹೆಂಗೆ ಬರ್ತೋ ಹೆಂಗಿಲ್ಲ ಅಂತ ನಿಮ್ಗೂ ಶೇರ್ ಮಾಡ್ತೀನಿ. ವಿಡಿಯೋಲಿ ಸ್ಕಿಪ್ ಮಾಡಬೇಡಿ. ವಿಡಿಯೋ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ ಸ್ನೇಹಿತರೆ. ಬನ್ನಿ ನೋಡಿ ಸ್ನೇಹಿತರೆ, ಶ್ರಾವಣಿ ಡ್ರೆಸ್ ಈ ಥರ ಇದೆ ನೋಡಿ. ಹಾಕ್ಕೊಂಡಿಲ್ರಿ, ಸುಮ್ಮ ಹುಡ್ಕೊಂಡು ಹಾಕಿ. ಮುಂದಕ್ಕೆ ತಮ್ಮಮ್ಮ, ಮುಂದಕ್ಕೆ ತಡಿ. ನೋಡಿ ಸ್ನೇಹಿತರೆ, ಈ ಥರ ಇದೆ ರೀ, ವಜ್ಜಿದೆ ನೋಡಿ ಫ್ರಾಕ್. ಹುಡ್ಕಮ್ಮ ಹುಡ್ಕೊ, ಮಸ್ತ್ ಇದೆ ನೋಡಿ ಸ್ನೇಹಿತರೆ, ಫ್ರಾಕ್ ಮಾತ್ರ ಮಸ್ತ್ ಇದೆ. ಹಿಂದೆ ಸರಿ ಅಮ್ಮ, ಹಿಂದೆ ಸರಿ, ಫುಲ್ ಸರಿ ಕಾಣಲ್ಲ ನೋಡಿ. ಶ್ರಾವಣಿ ಫ್ರಾಕ್ ಹೆಂಗಿದೆ ಅಂತ ಕಮೆಂಟ್ ಹಾಕಿ. ನಾನು ತೋಳು ರೆಡಿ ಅದು ರೀ ಇವಾಗ ತಿರಿ ಶ್ರಾವಣಿ ಬಂದು ಐದು ಗಂಟೆ ಆಯಿತು. ಅಮೌಂಟು ಇನ್ನೂ ಕೊಡ್ಬೇಕು ರೀ ಟೀಚರ್ಗೆ, ಇವಾಗ ಸ್ವಲ್ಪ ಕೊಟ್ಟೀನಿ ನೋಡಿ. ಡಿಸೈನ್ ತಗೋ ಇವು ಹಿಂಗೆ ಹಿಂಗೆ ಮಾಡಿ ನೋಡಿ, ಕಿಟಕಿ ಕಿಟಕಿ ಎರಡು ಅದಾವ ರೀ, ಬುಡಕನಲ್ ತಡಿ ಸ್ನೇಹಿತರೆ. ಈ ಥರ ಮಾಡಿ ನೋಡಿ, ಮೂರು ಸ್ಟೆಪ್ ಕಿಟಕಿ ಮಾಡೀನಿ ರೀ. ಬೆನ್ನಾಗ ಯಾವ ಥರ ಡಿಸೈನ್ ಮಾಡೀನಂತ ತೋರಿಸ್ತೀನಿ ಸ್ನೇಹಿತರೆ. ನಾನು ಕೂಡ ನೋಡಿ ಲೇಟಾಗಿ ಕುಂದ್ರದು. ಬೆನ್ನ ಕ್ಯಾನಿಸಿಲ್ಲ ಪಾನಿಸಿಲ್ಲ, ದಿಲ್ ಸೇಪ್ ತೆಗ್ದೀನಿ ರೀ. ಹೊಲ್ದಿನ ತೋರಿಸ್ತೀನಿ ಸ್ನೇಹಿತರೆ, ಹೊಲಿತೀನಿ ರೀ, ಹೊಲಿದಿನ ತೋರಿಸ್ತೀನಿ. ಯಾಕಂದ್ರೆ ಕ್ಯಾನಿಸ್ ಹಾಕಿ ಆರಾಮಾಗಿ ಯಾವ ಥರ ಹೊಲಿಬೋದು ದಿಲ್ ಸೇಪ್ ಅನ್ನೋದು ತೋರಿಸ್ತೀನಿ. ಕಟಿಂಗನ್ನು ತೋರಿಸ್ತೀನಿ, ಟಿಚಿಂಗನ್ನು ಬೇಕಾದ್ರೆ ತೋರಿಸ್ತೀನಿ. ಇವಾಗ ಇವಾಗ ಆಗಲ್ಲ ರೀ, ಸ್ಟ್ಯಾಂಡ್ ತೊಗೊಳತ್ತ ನನಗೆ ಯಾವುದು ಕಟಿಂಗು ಟಿಚಿಂಗು ತೋರ್ಸೋಕ್ಕಾಗಲ್ಲ. ನನಗೆ ಯೂಟ್ಯೂಬ್ ಸಾಮಾನು ಎಲ್ಲ ಸ್ಟ್ಯಾಂಡ್ ಬೇಕು ರೀ, ಹಂಗಾಗಿ ತೋರ್ಸೋಕ್ಕಾಗತ್ತಾ. ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಆಗ ಹಿಡಿದು ತೋರ್ಸಾಕತ್ತಿದ್ಲು, ಇವಾಗ ಹಾಕೊಂಡೇ ಬಂದು ನೋಡಿ. ಮುಂದಕ್ಕೆ ಬಾ ಶ್ರಾವಣಿ, ಹಿಂಗೆ ಒಂದು ರೌಂಡ್ ತಿರುಗಿ ನೋಡೋಣ ಹೆಂಗೈತ ನೋಡಿ. ಎಷ್ಟು ಮಸ್ತ್ ಐತಲ್ರಿ ಫ್ರಾಕ್. ಇಷ್ಟ ಆಯಿತು ಸ್ನೇಹಿತರೆ, ಮಸ್ತ್ ಇಷ್ಟ ಆಯಿತು ನನ್ನ ಮಾತ್ರ. ನಿಮ್ಗೆ ಯಾವ ಥರ ಅನ್ಸೈತೆ ಅಂತ. ಇನ್ನೊಂದು ಇದೊಂದು ಕ ಇದು ಇದೊಂದು ಕಲರ್ ಐತ್ರಿ, ಇದೇ ಇಲ್ರಿ ಲೈಟ್ ವೇಟ್ನ್ಯಾಗ ಚಂದ ಐತೆ ಕಲರ. ಬನ್ನಿ ಸ್ನೇಹಿತರೆ, ಮತ್ತು ಇದನ್ನು ಬ್ಲೌಸ್ ಸ್ಟಿಚ್ ಮಾಡಾಕತ್ತೀನಿ. ಕ್ಯಾನಿಸಿಲ್ಲರ್ನ ಯಾವ ಥರ ನೀಟಾಗಿ ಹೊಲಿತೀನಿ ಅಂತ ನಿಮ್ಗೂ ತೋರಿಸ್ತೀನಿ. ಇದು ಹೆಂಗೆ ಇಲ್ಲಿ ನೋಡಿ ಚೂಜ್ಕ ಬಂದೈತೆ ನೋಡಿ ಸ್ನೇಹಿತರೆ. ಇಲ್ಲಿ ಡ್ರೆಸ್ ಕಳಿ ಹೋಗಮ್ಮ, ಡ್ರೆಸ್ ಕಳೆದು ಇದು ಮಾಡೋ.
ಸ್ನೇಹಿತರೆ, ಬ್ಲೌಸ್ ಸ್ಟಿಚ್ ಮುಗೀತಿದ್ದು, ಅದೊಂದು ಕಟ್ ಮಾಡೀನಿ, ಎರಡು ಬ್ಲೌಸ್ ಕಟ್ ಮಾಡೀನಿ, ಇದೊಂದು ಸ್ಟಿಚ್ ಮಾಡೀನಿ. ಮತ್ತು ನನ್ನ ಕೂಡ ಅಳಸಾಗಿದ್ದು ಲೂಸಾಗಿದ್ದು ರೀ, ಒಂದಿಷ್ಟು ಫಿಟ್ಟಿಂಗ್ ಮಾಡ್ಕೊಂಡು ಸೈಟಿ ನಾಲ್ಕು ಕೂಡ ಇನ್ನೂ ಎರಡು ಬ್ಲೌಸ್ ಇದಾವೆ. ಆಯ್ತು ರೀ, ಇನ್ನೆರಡು ಬ್ಲೌಸ್ ಹೊಲ್ಕೊಂಡಿಂದ್ರೆ ಮುಗೀತು. ಇವು ನಾಲ್ಕು ಸೀರೆ ನಾಲ್ಕು ವರ್ಷ ಆತ್ರಿ ಬಟ್ಟೆ ವ್ಯಾಪಾರ ಮಾಡಾಕತ್ತಿ. ನಾಲ್ಕು ಸೀರೆ ಬಳಸಿ ನೋಡಿ ಸ್ನೇಹಿತರೆ, ಇವೇ ನಾಲ್ಕು ಸೀರೆ ಬಳಸಿದ್ದು. ಮತ್ತು ಹೆಚ್ಚಿಗೆ ಒಂದು ಸೀರೆ ಬಳಸಿಲ್ಲ ರೀ. ಆದ್ರೆ ನೈಟಿಗಳು ಬಳಸೀನಿ, ಲಂಗ ಬಳಸೀನಿ, ಇಲ್ಲಿಲ್ಲ ಸೀರೆಗಳು ಬಳಸಿದ ಇವೇ ನಾಲ್ಕೇ ನೋಡಿ. ನಾಲ್ಕು ವರ್ಷ ವರ್ಷಕ್ಕೆ ಒಂದೊಂದು ಸೀರೆ ಬಳಸ್ದಂಗೆ ಐತಿ ಸ್ನೇಹಿತರೆ. ಇವೆರಡು ಒಮ್ಮೆ ಇಷ್ಟ ಆದವು, ಇವೆರಡು ಒಮ್ಮೆ ಇಷ್ಟ ಆದವು, ಎರಡು ತೊಗೊಂಬಿಟ್ಟು ನೋಡಿ. ಬನ್ನಿ ಸ್ನೇಹಿತರೆ, ಈ ಬ್ಲೌಸ್ ಸ್ಟಿಚ್ ಹೆಂಗೆ ಮಾಡೀನಿ ಹೆಂಗಿಲ್ಲ ಅಂತ ಶೇರ್ ಮಾಡ್ತೀನಿ. ನಿಮ್ಮ ಕೂಡ ಮಾತಾಡೋದು ಭಾಳ ಐತಿ ಸ್ನೇಹಿತರೆ, ಮಾತಾಡ್ತೀನಿ ಎಲ್ಲನೂ. ವಿಡಿಯೋಲಿ ಸ್ಕಿಪ್ ಮಾಡಬೇಡಿ ನೋಡಿ. ನೋಡಿ ಸ್ನೇಹಿತರೆ, ಬ್ಯಾಕ್ ಹಿಂಗೆ ಇಟ್ಟೀನಿ. ಈ ಡಿಸೈನ್ ಇಲ್ಲಿ ಬರಬೇಕಾಗಿತ್ತು ಅಂತಾರೆ. ಇದು ಮ್ಯಾಗ ಒಂದು ಸ್ಟೆಪ್ ತೊಗೊಂಡೆಲ್ಲ ಕೊಳ್ಳಿಗೆ ಬೋಟ್ ನೆಕ್ನ್ಯಾಗ ಒಂಥರ ಲುಕ್ ಇರಲಿ ಅಂತೇಳಿ ಈ ಸೀರೆಗೆ ಇದೇ ಲುಕ್ ಕೊಡ್ತಾ ಡಿಸೈನ್ ಅಂತೇಳಿ ಹಿಂಗೆ ಇಟ್ಟೀನಿ. ತೋಳಿಗೆ ಏನೈತಿ ಈ ಥರ ಇಟ್ಟೀನಿ ಸ್ನೇಹಿತರೆ. ಕ್ಯಾನಿಸ್ ಇಲ್ಲ ಪಾನಿಸ್ ಇಲ್ಲ, ನೀಟಾಗಿ ಎಷ್ಟು ನೀಟಾಗಿ ಬಂದೈತೆ ಅಂತ ನೋಡಿ. ಮಸ್ತ್ ಬರ್ತಾ, ಆದ್ರೆ ಲೇಟ್ ಆಗತ್ತೆ, ಕೈ ಹಿಡಿತೈತಿ. ಕ್ಯಾನಿ ಕ್ಯಾನಿಸಾರ ಲೇಟ್ ಆಗಲ್ಲ, ಕೈ ಹಿಡಲ್ಲ ಟೈಮು. ಇದು ಕ್ಯಾನಿಸ್ ಇಲ್ಲ ಏನಿಲ್ಲ ಸ್ನೇಹಿತರೆ, ಲೇಟ್ ಆಗುತ್ತೆ ನೋಡಿ. ಲೇಟ ಲೇಟ್ ಅನ್ನಕ್ಕೆ ಲೇಟ್ ಅಂದ್ರೆ ಲೇಟ್ ಲೇಟ್ ಭಾಳ ಆಗುತ್ತೆ ಸ್ನೇಹಿತರೆ. ಇದು ಹೊಲದ ಕೇರಿ ನಾನು ಹೊಲದ ಹೊಲ್ಯಾಕ ಕುಂತಾಗ ನಾನು ಬಟ್ಟೆ ಗಿರಾಕಿ, ಇದು ಒಂದೇ ಕೆಲಸ ಹೆಂಗಾರ ಸ್ನೇಹಿತರೆ. ನಡ್ಬರ್ಕ್ ಬಟ್ಟೆ ಗಿರಾಕಿ ಮತ್ತು ಹುಡ್ರು ಒಂದು ಆ ಕಡೆ ಈ ಕಡೆ ಅಡ್ಡಾಡೋದು. ಎರಡು ಬಟ್ಟೆ ಗಿರಾಕಿ ಬಂದು ರೀ, ಎರಡು ಉದ್ರಿ, ಮೂರು ಬಟ್ಟೆ ಗಿರಾಕಿ ಬಂದ ಮೂರು ಉದ್ರಿ ಸ್ನೇಹಿತರೆ. ಮತ್ತು ನಾನು ಸುಳ್ಳು ಹೇಳ್ದಂಗತ್ತ ಇದ್ದಿದ್ದಂಗೆ ಹೇಳ್ಬೇಕಲ್ಲ, ರೊಕ್ಕ ಕೊಟ್ಟರೆ ರೊಕ್ಕ ಅಂತ ಹೇಳಕ್ಕೆ ಬರ್ತೆ. ಡಿಸೈನ್ ಹೆಂಗಾಗೈತೆ ಅಂತ ಕಮೆಂಟ್ ಹಾಕಿ ಸ್ನೇಹಿತರೆ. ತೋಳು ಈ ಥರ ಸ್ಲೀವ್ ಹಿಂಗೆ ಇಟ್ಟು ನೋಡಿ ಮೂರು ಸ್ಟೆಪ್ ಮ್ಯಾಗ. ನಾನೇನು ಸ್ಕ್ಯಾನಿ ಸರಿಬಿ ಹಾಕಿಲ್ಲ, ಏನೂ ಹಾಕಿಲ್ಲ. ಯಾವ ಥರ ಹೊಲ್ದಿನಂತ ಗೆಸ್ಟ್ ಮಾಡಿ ನಾ ಕಷ್ಟ ಭಾಳ ಐತೆ ನೋಡಿ. ಕ್ಯಾನಿಸ್ ಹಾಕಿದ್ರೆ ಕಷ್ಟ ಆಗಲ್ಲ ತೋ ಈ ಥರ ಹೊಲ್ಯಾಕ. ಒಳಗೆ ಅಸ್ತ್ರ ರೀ ಬೇರೆ ಐತಿ. ನಮ್ಮ ಹತ್ರ ಹಿಂಗೆ ಬ್ಯಾಕ್ ಡಿಸೈನ್ ಮಸ್ತ್ ಇಷ್ಟ ಆಗೈತೆ ನೋಡಿ. ನಿಮ್ಗೆ ಯಾವ ಥರ ಇಷ್ಟ ಆಗೈತೆ ಅಂತ ಕಮೆಂಟ್ ಹಾಕಿ. ಇದೊಂದು ಬ್ಲೌಸ್ ಸ್ಟಿಚ್ ಮಾಡೀನಿ. ಇದು ಎಷ್ಟು ನೋಡ್ಬೇಕು ರೀ, ಅಮೌಂಟ್ ಎಷ್ಟು ತೊಗೊಂಡಾಗತ್ತೆ ನಾವು ನೋಡ್ಬೇಕು, ಕೇಳಬೇಕು. ನಾನು ಭಾಳ ಇಂಥ ಹೊಲಿಯಲ್ಲ, ಹಿಂಗಾಗಿ ಅಮೌಂಟ್ ಕೇಳ್ಕೊಂಡು ತೊಗೋಬೇಕು. ಈ ಥರ ಹೊಲ್ದು ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇದೊಂದು ಬ್ಲೌಸು ಹುಕ್ಸ್ ಹಚ್ಚಿಲ್ಲ, ಮಡಚಿಡ್ತೀನಿ. ಅದೊಂದು ಬ್ಲೌಸ್ ಸ್ಟಿಚ್ ಮಾಡಬೇಕು ನಾಳೆಗೆ. ಅದೊಂದು ಇನ್ನೊಂದು ಸಾದಾ ಜಂಪರ್ ಐತ್ರಿ, ಅಕ್ಕಿ ಪುಟ್ಟಾಕೊಂಡು ಮುಗಿತಾ ಮುಗಿಸ್ಬಿಡ್ತೀನಿ ರೀ. ಮತ್ತು ಬ್ಲೌಸ್ ಸ್ಟಿಚ್ ಮಾಡೋಕೆ ಇಲ್ಲಿ ನೋಡಿ, ಇದೊಂದು ಬೇಜಾರಾಗ್ಬಿಟ್ಟೈತಿ ಇವತ್ತು. ನೋಡಿ ಸ್ನೇಹಿತರೆ, ಉದ್ರಿ ಕೊಟ್ಟಿದ್ದು ಇಲ್ಲಿ ಬರ್ಕೋತಾ ಬರ್ತೀನಿ ನಾನು. ಇದಿಷ್ಟೇ ಅಂತ ಅನಿಸ್ತಿರ್ಬೇಕು, ತೋರಿಸ್ತೀನಿ ತಡ್ರಿ. ಇದೊಂದು ನಾಲ್ಕನೇದು ಸಾವಿತ್ರಿ ಅಂತೇಳಿ ತನ್ನ ಹೆಸ್ರು ಬರ್ಯಾಕತ್ತ ಅಂತ ಅನ್ಕೋಬೇಡಿ, ಬೇರೆ ರೀ ಅಕ್ಕಾರವರು, ನನ್ನ ಹೆಸ್ರಿನವ್ರೇ ಅದಾರ ಅವರು. ನಾಲ್ಕುನೂರು ಒಬ್ರದ್ದು ಇವತ್ತು ಇವತ್ತಿಂದ್ರಿದು. ಇದು ಒಂದು ರೀ ನಾಲ್ಕುನೂರು, ಇದೊಂದು ಐದುವರೆ ನೂರು, ಇದೊಂದು ಆರುನೂರ ಹತ್ತು. ಏಟಾಯ್ತು ನೋಡಿ ಸ್ನೇಹಿತರೆ, ಆರುನೂರು ಹನ್ನೆರಡು ನೂರ ಅರವತ್ತು ರೂಪಾಯಿ ಉದ್ರಿನಿ. ಇದು ನಿಮ್ಮ ನಿನ್ನೆ ಮೊನ್ನೆ ರೀ ಉದ್ರಿ ಹನ್ನೊಂದು ನೂರ ಐವತ್ತು.
ಈಗ ಸ್ನೇಹಿತರೆ, ಇದು ನಿನ್ನೆ ಮೊದ್ಲಿಂದ ಕೊಟ್ರಿ ಎರಡುನೂರು ರೂಪಾಯಿ, ನೀವು ಹದಿಮೂರು ನೂರ ಐವತ್ತು ರೂಪಾಯಿ ಉದ್ರಿ ಹಚ್ಚೋದ್ರಿ. ಎರಡುನೂರು ರೂಪಾಯಿ ಕೊಟ್ಟಾರಿ ಮೊದ್ಲಿಂದು, ಕ್ರೀಮಿನ ರೊಕ್ಕ ಕೊಟ್ರೆ ಹದಿಮೂರು ನೂರ ಐವತ್ತು ಹಚ್ಚಿದ್ರು. ಈಗ ಎಂಟುನೂರ ಮೂವತ್ತು, ನಾಲ್ಕುನೂರು, ಒಂದುನೂರ ತೊಂಬತ್ತು, ಒಂದುನೂರು, ನೂರ ಇಪ್ಪತ್ತು, ನೂರ ಆರುನೂರ ಐವತ್ತು, ಹತ್ತು ರೂಪಾಯಿ ಎಲ್ಲ ಹತ್ತು ರೂಪಾಯಿ ಸನ್ಯಾಗ ಕುತ್ರಿ ಹೋಯ್ತು ನೋಡಿರಿ. ಇದು ಕ್ಲಿಪ್ ಕ್ಲಿಪ್ ಒಯ್ದ್ರಿ ಸ್ನೇಹಿತರೆ. ಇದು ಎಲ್ಲ ಹಚ್ಚಿರ್ತೀನಿ ರೀ ಪ್ರತಿಯೊಂದು ನಾನು.
ಕೊಡಲ್ಲ
ಆರುನೂರು ಒಂದುನೂರ ಇಪ್ಪತ್ತೈತೆ ರೀ. ಒಂದು ಇದು ನೂರು ರೂಪಾಯಿ ಐತಿ.
ಕೊಡಲ್ಲ.
ಇದು ಇನ್ನೂ ಕೊಡೋದೈತೆ ರೀ, ಇದಕ್ಕೂ ಇನ್ನೂ ಹಚ್ಚಬೇಕು ಸ್ನೇಹಿತರೆ.
ಒಂದೆರಡು ಕೊಡು.
ನೂರು ರೂಪಾಯಿ ಇದು ಇದು ರೀ. ಇದು ಟಿಚಿಂಗ್ ರೀ, ನಾಲ್ಕುನೂರ ಇಪ್ಪತ್ತು ಟಿಚಿಂಗ್ ರೊಕ್ಕ. ಇದು ನೋಡಿ ಎರಡು ಸಾವಿರದ ಐವತ್ತು, ಒಂದುನೂರ ಇಪ್ಪತ್ತು, ಒಂದುನೂರ ಇಪ್ಪತ್ತು ಸ್ನೇಹಿತರೆ.
ಕೊಡಮ್ಮ.
ಮು ಐದುನೂರ ಮೂವತ್ತು, ನಾಲ್ಕುನೂರು, ಎರಡುನೂರು, ಆರುನೂರು, ಮುನ್ನೂರ ಮೂವತ್ತು. ಅವ್ರು ಹೆಂಗೆ ಹೆಂಗೆ ಒಯ್ತಾರೆ ಹಂಗೆ ಹಚ್ತೀವಿ ಸ್ನೇಹಿತರೆ.
ಕೊಡ.
ಮತ್ತು ಐದುನೂರು, ಮುನ್ನೂರು, ಎರಡುನೂರು ಸ್ನೇಹಿತರೆ. ಇದು ಒಟ್ಟು ಇದು ಐದುನೂರು, ಐದುನೂರು, ಮುನ್ನೂರು, ಹದಿನೈದು ನೂರು ರೂಪಾಯಿ ಐತ್ರಿ. ಒಂದು ತಿಂಗಳಾಯ್ತು ಸ್ನೇಹಿತರೆ ಕೊಟ್ಟಿಲ್ಲ. ಐದುನೂರು, ಐದುನೂರ ಐವತ್ತು, ಮುನ್ನೂರು, ಎಂಟುನೂರು, ಮತ್ತು ಏಳ್ನೂರ ಅರವತ್ತು. ಆಯ್ತು ಸ್ನೇಹಿತರೆ, ಉದ್ರಿ ಬರೀ ಉದ್ರಿ ನೋಡಿ. ಇದು ನೋಡಿ ಕಮ್ಮಿ ಮುನ್ನೂರು ಐವತ್ತು. ಇದನ್ನು ನೋಡಿ ಮುನ್ನೂರ ಅರವತ್ತು, ಇದೊಂದು ನಾಲ್ಕುನೂರು, ಇದು ಕೊಟ್ಟಾರ ಸ್ನೇಹಿತರೆ. ಇದೊಂದು ನೂರು ಇಪ್ಪತ್ತು, ಐವತ್ತು, ಮುನ್ನೂರು, ಎರಡು ಸ ಎರಡು ಎರಡು ನೂರು, ಸಾವಿರದ ಐವತ್ತು, ಒಂದುನೂರ ಐವತ್ತು, ಒಂದು ಐವತ್ತು, ಒಂದು ನೂರು, ಎರಡುನೂರ ಇಪ್ಪತ್ತು, ಎರಡು ಸಾವಿರದ ಎರಡುನೂರು, ನಾಲ್ಕುನೂರ ಎಂಬತ್ತು, ಒಂದು ಇಪ್ಪತ್ತು. ಇಷ್ಟೆಲ್ಲ ಬರೀ ಒಯ್ತಾರೆ ಉದ್ರಿ ಹಚ್ಚಿರ. ನಾನು ಹೆಂಗೆ ಹೊಳ್ಳಿ ಮಾಲು ಹಾಕ್ಬೇಕು ರೀ? ಓದಿದ ಮಾಲಾರ ಹಾಕಲೇಬೇಕಲ್ಲ ಸ್ನೇಹಿತರೆ. ನೋಡ್ತಿರ್ಬೇಕು ನೀವು ಹೆಂಗೆ ಮಾಡೋದು ಅಂತ ಟೆನ್ಷನ್ ಆಗ್ಬಿಟ್ಟೈತೆ ನೋಡಿ. ನೋಡಿರಿ, ಊಟ ಮಾಡೋಕ್ಕೂ ಮನಸ್ಸಿಲ್ಲ, ಯಾಕೆ ಏನು ಅಂತ ಕೇಳ್ತಿರ್ಬೇಕು ನೀವು. ನಂಗೆ ಯಾಕೆ ಏನು ಅನ್ನೋಕ್ಕಿಂತ ಹೇಳೋಕ್ಕಿಂತ ಹೇಳೋದು ಅಷ್ಟೊಂದು ಬೆಸ್ಟ್ ಅಲ್ಲ ಅನಿಸುತ್ತೆ ಸ್ನೇಹಿತರೆ. ಯಾಕಂದ್ರೆ ಎಲ್ಲ ಸಮಸ್ಯೆ ಹುಟ್ಟು ಕಡೆ ಉದ್ರಿದೊಂದು ಲೆಕ್ಕ, ಉದ್ರಿದೊಂದು ಹಾಕಿ ಲೆಕ್ಕ ಹಾಕಿದ್ರೆ ಮತ್ತು ಮನೆ ಬಾಳೆ ಸಂಸಾರದೊಂದು ಹೆಚ್ಚು ಈ ಕಡೆ ಮಾತಾಡೋಕ್ಕಿಲ್ಲ. ಏನಾದ್ರು ಫೋನ್ ಹಚ್ಚಿರು ಫೋನ್ ಎತ್ತಲ್ಲ ಸ್ನೇಹಿತರೆ. ಉದ್ರಿ ಓದಿಂದ ಒಯ್ತಾರೆ, ಒಯ್ಯಾಗ ಒಂದು ಮಾತು, ಕೊಡಾಗ ಒಂದು ಮಾತು. ಒಯ್ಯಾಗ ಏನೋ ಬೆಲ್ಲ, ಒಯ್ಯಾಗ ಭಾರಿ ಬೆಲ್ಲದಂಥ ಮಾತಾಡ್ತಾರೆ, ಕೊಡಾಗ ನೋಡಿ ಸ್ನೇಹಿತರೆ ಹೆಂಗೆ ಕೊಳ್ಳಿ ಜಕ ಜಕ ಜರಿತಾರೆ. ನಾವು ಅಮೌಂಟ್ ಕೊಟ್ರೆ ಬಟ್ಟೆ ತೊಗೊಂಬಂದಿರ್ತೀವಿ, ಭಾಳ ಕಷ್ಟ ಆಗುತ್ತೆ. ನನಗೆ ಅದೇ ವಿಚಾರ ಆಗೈತೆ ರೀ ಇವತ್ತು. ನಾನು ಎಷ್ಟು ವಿಚಾರ ಮಾಡಬಾರ್ದು, ಕೆಲ್ಸ ಕೂಡ ಎಷ್ಟು ಕೆಲಸ ಮಾಡ್ಕೋತಾನೆ, ಅದು ಹೊಲಿಬೇಕು ಇದು ಹೊಲಿಬೇಕು, ಆ್ಯಕ್ಟಿವ್ ಆಗಿರ್ಬೇಕಂತ ನಾನು ಭಾಳ ಪ್ರಯತ್ನ ಪಡ್ತೀನಿ ರೀ. ಆ್ಯಕ್ಟಿವ್ ಆಗಿರೋಕೆ ದೇವ್ರು ನನ್ನ ಬಿಡಾಕು ಬಿಡ್ತಿಲ್ಲ. ಅದೊಂದು ಬ್ಲೌಸ್ ಹೆಂಗೋ ವಿಚಾರ ಮಾಡ್ಕೋತಾನೆ ಬ್ಲೌಸ್ ಸ್ಟಿಚ್ ಮಾಡಿ ನೋಡಿ. ಯಾಕಂದ್ರೆ ಹಿಂಗೆ ಕೈ ಭಾಳ ಲೇಟ್ ಆಗೈತೆ ಅದು. ವಿಚಾರ ಅನ್ನೋಕೆ ಏನು ರೀ, ಒಂದು ವಿಚಾರ ಅದು ಒಂದು ಸ್ವಲ್ಪ ಹೊಲಿದು ಒಂದು ಸ್ವಲ್ಪ ಹೆಂಗೆ ಮಾಡೋದು ಜೀವನ, ಹೆಂಗೆ ಏನು ಹೆಂಗಾದ್ರೆ ಹೆಂಗಾಗತ್ತೆ, ಏನು ಮಾಡೋದು ಅಂತ. ಇವಾಗ ಶ್ರಾವಣಿದೊಂದು ಬಟ್ಟೆ ತೊಗೊಂಬಂದೆ ಮೊನ್ನೆ, ಕರೆಂಟಿ ಮೋಟ್ರ್ ಹಾಕಿರ್ತೀವಿ, ಕರೆಂಟಿ ಮೋಟ್ರ್ ತಂದೆ. ಇವಾಗ ಶ್ರಾವಣಿದೊಂದು ಅಂಗಿ ಆರು ಆರೂವರೆ ನೂರು ರೂಪಾಯಿ ಅಂಗಿ ತೊಗೊಂಬಂದೆ. ಇನ್ನು ಆಕೆ ಅದಕ್ಕೆ ಏರ್ಬಿಂಡ್ ತರಬೇಕಂತ, ಬಳೆ ತರ್ಬೇಕಂತ, ಮ್ಯಾಚಿಂಗ್ ಬಳೆ ಏರ್ಬಿಂಡು ಇನ್ನೂ ಏನೇನು ಹೇಳ್ಯಾರ ಹೂವು ಶನಿವಾರ ದಿನ ಹೋಗಿ ತೊಗೊಂಬರ್ಬೇಕು ಸ್ನೇಹಿತರೆ. ಅದು ಮತ್ತು ಏನಿಲ್ಲ ಅಂದರೂ ಮತ್ತು ಸಾವಿರ ರೂಪಾಯಿನೇ ಬರ್ತೈತೆ ರೀ ಗ್ರ್ಯಾಂಡ್ ಅಂದು ಏರ್ಬಿಂಡ್ ರೀ.
ಸ ಮತ್ತು ಮುದ್ಯಾಬಾಕ್ ಹೋಗಿವಂದ್ರೆ ಹಂಗೆ ಆಗಲ್ಲ ಸ್ನೇಹಿತರೆ, ಆಕಿನ ಕರ್ಕೊಂಡು ಹೋಗ್ಬೇಕು. ಬಳೆ ಮತ್ತು ಏನನ್ನ ಮೇಕಪ್ ಮಾಡೋದು, ಕಿವಿಯನ್ನು ಸರ ನಿಮ್ಮದು ನೋಡಿರಿ. ಸಿಮ್ ಫ್ರಾಕು ಗ್ರ್ಯಾಂಡ್ ಐತೆ, ಸಿಂಪಲಾಗಿ ಎಲ್ಲ ಏನೇನು ರೆಡಿ ಮಾಡ್ತೀರಿ ಮಾಡಿರಿ. ತರಲೇಬೇಕ್ರಿ ಏರ್ಬಿಂಡು ಬಳೆ, ಮ್ಯಾಚಿಂಗ್ ಬಳೆ ಏರ್ಬಿಂಡು ತರಲೇಬೇಕಂತ ಯಾರ ಸ್ನೇಹಿತರೆ. ಏನು ಮಾಡೋದು ವಿಚಾರ. ಶ್ರಾವಣಿ ಟೀಚರ್ ಫೋನ್ ಹಚ್ಚಿದ್ರು ವಿಚಾರ. ಮತ್ತು ಆಕಿ ಇದು ರೀ ಸಜಾತಿ ವಿಜಾತಿ ಒತ್ತಕ್ಷರ ಬಗ್ಗೆ ಅದು ಮಾಡಕತ್ತಲ್ಲ, ಅದು ಏನೇನು ಮಾಡ್ಬೇಕಂತ ಅವೆಲ್ಲ ಅವು ನಾವೇ ಮಾಡ್ತೀವಿ ರೀ, ರೊಕ್ಕ ಕೊಡ್ಬೇಕು ಅದಕ್ಕೆ ಅಂತಂದರು. ಆಯ್ತು ಬಿಡ್ರಿ, ಇನ್ನೂ ನೂರ ಎಂಬತ್ತು ರೂಪಾಯಿ ಕೊಡ್ಬೇಕು ರೀ ಅವ್ರಿಗೆ. ಭಾಳ ಚಿಂತೆ ಆಕತ್ತೈತೆ ನೋಡಿ. ಎಲ್ಲನೂ ಒಂದು ಕ ಒಂದು ಒಂದು ಕಡೆ ಬರ್ರಾಗ ಒಂದು ಕಡೆ ಬಾಯಿ ತೆರ್ಕೊಂಡು ಕುಂತಿರ್ತಾವೆ, ಏನು ಮಾಡ್ಬೇಕು ಹೇಳಿ. ಮತ್ತು ಸಿಸ್ಟರ್ ಇಂಥದ್ರೊಳಗೇ ಅಕ್ಕ ರೆಸಿಪಿ ವಿಡಿಯೋ ಹಾಕಿ ಲೈಕ್ ಬರ್ತಾವೆ, ಅಕ್ಕ ಇದ್ರದ್ದು ಪುಟ್ಟಕ್ಕ ಬಂದಾಗ ವಿಡಿಯೋ ಮಾಡಿ ಅಂತ ಹೇಳ್ತೀರಿ. ನಿಮಗೆ ನಾ ಅಡುಗೆ ಮಾಡೋ ವಿಡಿಯೋ ಇಷ್ಟ ಆಗ್ತಿರ್ಬೇಕು ಅಕ್ಕ ನಿಮಗೆ, ಸಿಸ್ಟರ್ ಅಕ್ಕ ಅಥವಾ ಆಗಲಿ ಸಿಸ್ಟರ್ ಆಗಲಿ ಅಥವಾ ತಂಗಿ ಆಗಲಿ, ಬೇಜಾರು ಮಾಡ್ಕೋಬೇಡಿ, ಯಾವ್ದಾರ ಒಂದು ತಿಳ್ಕೊರಿ. ನಿಮಗೆ ಅಡುಗೆ ಮಾಡು ಇಷ್ಟ ಆತ ಎರಡು ಕಮೆಂಟ್ ಬಂದ ಇವತ್ತು ವಿಡಿಯೋಕೆ. ನನಗೆ ಆ ಅಡುಗೆ ಮಾಡು ರೆಸಿಪಿ ಹಾಕೋದು ಅಷ್ಟೊಂದು ಸರಿಯಲ್ಲ ಅನ್ಸುತ್ತೆ. ಯಾಕಂದ್ರೆ ನಾವು ಒಂದಿತ್ತು ಒಂದಿಲ್ಲ ಮಾಡ್ಕೊಂಡು ತಿನ್ನೋ ಹೊತ್ನ್ಯಾಗ ರೆಸಿಪಿ ಅಂದ್ರೆ ಎಲ್ಲನೂ ಕಾಂಟಿ ಕಂ ಕಂಪ್ಲೀಟಾಗಿ ಎಲ್ಲನೂ ಬೇಕು. ಬೇಜಾರು ಮಾಡ್ಕೋಬೇಡಿ ಸಿಸ್ಟರ್, ಯಾಕಂದ್ರೆ ನನಗೆ ಇವಾಗಿನ ಪರಿಸ್ಥಿತಿಯಾಗ ನಾನು ಸ್ಟ್ಯಾಂಡ್ ತೊಗೊಳಕ್ಕೆ, ಯಾಕಂದ್ರೆ ಅವರು ಪುಟ್ಟಕ್ಕ ಕರಿಬೇಕು ಮಾಡಬೇಕು. ಅಕ್ಕ ಪುಟ್ಟಕ್ಕ ಬಂದಾಗ ನೀವು ಅಡುಗೆ ಮಾಡೋದು ತೋರ್ಸಂತಿ. ಐದು ನಿಮಿಷ ನಿಂತಲು ಹೋಗ್ಬಿಟ್ರಿ ಆಕಿ. ನನಗೆ ಹೆಚ್ಚಿಗೆ ಇನ್ನೊಬ್ರಿಗೆ ನನ್ನ ಕಷ್ಟ ಇನ್ನೊಬ್ರಿಗೆ ಹಾಕಾಕ ಇಷ್ಟ ಇಲ್ಲ. ನಾನು ಅದ್ರ ಬಗ್ಗೆ ಒಂದು ವಿಡಿಯೋನೇ ಮಾಡ್ತೀನಿ. ನಮ್ಮ ಕಷ್ಟ ಹೋದು ಇನ್ನೊಬ್ರಿಗೆ ಹಾಕಿ ಅವ್ರು ಖುಷಿಯಿಂದ ಇರ್ತಾರಲ್ಲ, ಖುಷಿಯಾಗಿರಲಿ. ನಂದು ಹಣೆ ಬರನೇ ಸರಿ ಇಲ್ಲ. ನಾನು ಯಾವಾಗ ಖುಷಿ ಅನ್ನೋದೇ ಬೇಡ ಬಂದಿಲ್ಲ ಹಣೆ ಬರದಲ್ಲಿ. ನನ್ನ ಹಣೆ ಬರದಂಗೆ ಯಾರ್ದು ಆಗೋದು ಬೇಡ. ಅವ್ರು ಚಂತ ನನ್ನ ಫೋನ್ ವಿಡಿಯೋ ಮಾಡು ಯಾಕೆ ಮನ್ಸಿಗೆ ಒಂದು ದಿನ ಅಲ್ಲ ಸ್ನೇಹಿತರೆ, ದಿನ ಅದೇ ಹೇಳಿದ್ರೆ ಈಕಿಂದ ಅದೇ ರಾಗ ಅದೇ ಹಾಡು ಬರೀ ವಿಡಿಯೋ ಮಾಡು ವಿಡಿಯೋ ಮಾಡು ಅಂತ ಅವ್ರಿಗೂ ಬೋರ್ ಆಗುತ್ತೆ. ಇವಾಗ ಅಕ್ಕಿನೂ ನಮ್ಮ ಮನೆಗೆ ಬರೋಕೆ ಭಾಳ ಕಮ್ಮಿ ಮಾಡ್ಯಾಳ ಸ್ನೇಹಿತರೆ. ಯಾಕೆ ಮದುವೆ ಆಗೈತಿ, ಅವ್ರದ್ದು ಮನೆ ಕೆಲಸ ಎಲ್ಲನೂ ಇದು ಇರ್ತೈತಿ. ನೋಡ್ತಿರ್ಬೇಕು ವಿಡಿಯೋದಾಗ ನಮ್ಮ ಗೋಳು ನಮಗೆ ನೋಡಿ, ಯಾರಿಗೆ ನಮ್ಮ ಗೋಳ ಯಾರಿಗೆ ಆಗಲ್ಲ ಸ್ನೇಹಿತರೆ. ನಾವು ಕಷ್ಟದಾಗ ಕಷ್ಟ ಪಡ್ಬೇಕಂತ ಆ ದೇವ್ರು ನಮ್ಮ ಮನೆಯಲ್ಲಿ ಬರ್ದಾನ. ಇದು ಒಂದೇ ವಿಚಾರ ಮಾಡಿ ನೋಡಿ, ನಾ ಇವತ್ತು ಮಾಡಿದ್ದಂದ್ರೆ ನಮ್ಮ ಮನೆಯಲ್ಲಿ ಬರೆದಿದ್ದ ದೇವ್ರ ಕಷ್ಟ ಪಡಲೇಬೇಕು, ನೀನು ಕಷ್ಟನೇ ಪಟ್ಕೋತಾ ಇರು, ನೀನು ಒಳ್ಳೆಯ ಸುಖ ಅನ್ನೋದಿಲ್ಲ ಒಳ್ಳೆಯ ಕಾಲ ಅನ್ನೋದಿಲ್ಲ ಅನಿಸ್ಬಿಟ್ಟೈತಿ. ಇದು ಯೂಟ್ಯೂಬ್ ಜರ್ನಿ ಮಾಡಿ ನಾನು ಒಂದು ವರ್ಷ ಆಗಿ ಬಂತು ಸ್ನೇಹಿತರೆ. ಒಂದು ವರ್ಷಕ್ಕೆ ಭಾಳ ಕಮ್ಮಿ ಇಲ್ಲ. ಇದೇ ತಿಂಗಳದಾಗ ನಾನು ಯೂಟ್ಯೂಬ್ ಜರ್ನಿ ಚಾಲು ಮಾಡಿದ್ದು. ಈ ತಾರೀಕು ಅಂದ್ರೆ ಸ್ನೇಹಿತರೆ ಇವತ್ತು ಹದಿನಾಲ್ಕಲ್ಲ, ಇಪ್ಪತ್ತೆರಡೇನು ಇಪ್ಪತ್ತ್ಮೂರು ಐತೆ ಸ್ನೇಹಿತರೆ. ಯೂಟ್ಯೂಬ್ ಜರ್ನಿ ಚಾಲು ಮಾಡಿ ಒಂದು ವರ್ಷ ಆಯ್ತು ಬಿಡಿ. ಇವತ್ತೀಗ ಅನ್ಕೋರಿ ಅದೇ ಇಪ್ಪತ್ತು ಇನ್ನೊಂದು ಹತ್ತು ದಿನ ಏನೈತ್ರಿ. ನಾಳೆ ಬಿ ಸಿ ಒಂದು ಐತ್ರಿ, ಅದೊಂದು ಟೆನ್ಷನ್ ಆಗ್ಬಿಟ್ಟೈತಿ, ಫುಲ್ ಟೆನ್ಷನ್ ಆಗ್ಬಿಟ್ಟೈತೆ ನನಗೆ ಬಿ ಸಿದು ಹೆಂಗೆ ಮಾಡಪ್ಪ ಅಂತ. ಯಾಕಂದ್ರೆ ನಾನು ತಿಂಗಳ ತಿಂಗಳ ಬಿ ಸಿ ರೊಕ್ಕ ನಾನು ಮಾಡಿದ್ದು ಆಟೆ ಆಗೈತೆ ರೀ.
ಏನು ಮಾಡಲಪ್ಪ, ನನಗೆ ಆ ವಿಚಾರ ಅನ್ನಕ್ಕೆ ಸ್ನೇಹಿತರೆ ಅನ್ನಕ್ಕೂ ಬರಲ್ಲ, ಆಡೋಕ್ಕೂ ಬರಲ್ದು. ಅದೊಂದು ಟೆ ನಾಳೆಗೆ ಹದಿನೈದೆಲ್ಲ ಬಿಸಿ ಐತ್ರಿ, ನೋಡ್ಬೇಕು ರೀ ಹೆಂಗೆ ಹೆಂಗೆ ಆಗತ್ತೆ. ಎಲ್ಲಾರ ನಾವು ಕೇಳಿದ್ರೆ ನಾನು ಇವಾಗ ಬೇಡ ಬೇಡ ರೊಕ್ಕ ಇಲ್ಲ ಅಂತ ಹಾಕ ಕೊಡ್ತೀನಿ ತಗೋರವ್ವ, ಎಲ್ಲಿ ಹೋಗ್ತೀನಿ ಹಂಗೆ ಹಿಂಗೆ ಅಂತಾರೆ. ಅದ್ರಾಗ ಹೆಂಗಂದ್ರೆ ಸ್ನೇಹಿತರೆ, ಹಳ್ಳಿ ಕಡೆ ಬಿಸ್ನೆಸ್ ಮಾಡೋದು ಭಾಳ ಕಷ್ಟ ಐತಿ ಎಲ್ಲರಿಗೆ. ಹಳ್ಳಿ ಕಡೆ ಬಿಸ್ನೆಸ್ ಮಾಡೋರ್ಗೆ ಗೊತ್ತಾಗ್ತಿರ್ಬೇಕು. ಅಕ್ಕ ನೀ ಯಾಕೆ ಉದ್ರಿ ಕೊಡ್ತೀಯ ಅಂತ ನೀವು ಕೇಳ್ತಿರ್ಬೇಕು. ನಾ ಹಿಂಗೆ ಹೇಳಾಕತ್ತನ, ಉದ್ರಿ ಕೊಡ್ಲಿಕ್ಕೆ ಇಡಲ್ಲ ಸ್ನೇಹಿತರೆ, ಕೊಡಲೇಬೇಕ್ರಿ. ನಾನು ಉದ್ರಿ ಕೊಡ್ಲಿಕ್ಕೆ ಎಡ್ಯಾಕ ಸಾಧ್ಯನೇ ಇಲ್ಲ, ಅದು ವ್ಯಾಪಾರನೇ ಆಗಲ್ಲ. ಉದ್ರಿ ಕೊಡ್ಲಿಕ್ಕೆ ಕೊಡಲೇಬೇಕು. ಉದ್ರಿನೂ ಬರ್ತಾವೆ ಗಿರಾಕಿ, ಹಿಂಗೂ ಬರ್ತಾವೆ ಹಿಂಗೂ ಬರ್ತಾವೆ. ಯಾವ ಇವಾಗ ಇವಾಗ ಉದ್ರಿನೂ ಭಾಳ ಆಗೈತಿ. ಹಿಂಗಾಗಿ ಮಾಲು ತರಕ್ಕೂ ಬಟ್ಟೆ ತರಕ್ಕೂ ಆರು ಸಾವಿರ ರೂಪಾಯಿ ಕೊಡಿ ನೋಡಿ. ಆರು ಸಾವಿರ ರೂಪಾಯಿ ಏನಾಗುತ್ತೆ ಹೇಳಿ ಸ್ನೇಹಿತರೆ? ಬಟ್ಟೆ ತರಕ್ಕೆ ಹೋದ್ರು ಆರು ಸಾವಿರ ರೂಪಾಯಿ ಅದ್ರಾಗನೇ ಖರ್ಚು ಮಾಡಿ, ಅದ್ರಾಗನೇ ಶ್ರಾವಣಿಗೆ ಆರುವರೆ ನೂರು ರೂಪಾಯಿ ಅದ್ರಾಗ ಕೊಟ್ಟೀನಿ ರೀ. ಬಟ್ಟೆ ರೊಕ್ಕನಾಗನೇ ಆರು ಸಾವಿರ ರೂಪಾಯಿದಾಗ ಆರುವರೆ ನೂರು ಕೊಟ್ಟು ರೇಟ್ ಉಳಿತು ನೋಡಿ. ಮತ್ತು ಈಗ ನಾಳೆ ನೂರ ಎಂಬತ್ತು ರೂಪಾಯಿ ಅದ್ರಾಗ ಕೊಡಬೇಕು. ಈ ಮನೆ ಏನಾರ ಒಂದು ಇರ್ಲಿಕ್ಕೆ ಒಂದು ಇರ್ಲಿಕ್ಕೂ ಸುಮ್ಮ ಅದನ್ನೇ ಇದ್ದಿದ್ರಾಗನೇ ಮಾಡ್ಕೊಂಡು ತಿಂತೀನಿ ಸ್ನೇಹಿತರೆ. ಎಲ್ಲನೂ ತರಬೇಕನ್ನ ನೋಡ್ತಿರ್ಬೇಕು. ನಾನು ನಿನ್ನೆ ಮಕ್ಕಳು ಬ್ಯಾಳಿ ಹಾಕ್ಯಾರ, ಬೆಣ್ಣೆ ತುಪ್ಪ ತರದಾಗಲಿಲ್ಲ ರೀ. ನೂರ ಐವತ್ತು ರೂಪಾಯಿ ಪಾವು ಕಿಲೋ ಅಂದರು, ಆರುನೂರು ರೂಪಾಯಿ ಕೆ ಜಿ ಆ ತುಪ್ಪ. ಎಲ್ಲಿ ಬಿಡಪ್ಪ ರೊಕ್ಕ ಇಲ್ಲಾರಾಗತ್ತೆ ಅಂತೇಳಿ ತುಪ್ಪ ತರಲಿಲ್ಲ, ಕುರುಡಿಗಿನೂ ಕರಲಿಲ್ಲ. ಮೊನ್ನೆ ಕರೆದಿದ್ದೆ, ನಿನ್ನೆ ಅವ್ರು ಕೆಮ್ಮಾಕತ್ತಲ್ಲ, ಹಿಂಗಾಗಿ ಕುರುಡಿ ಕರಲಿಲ್ಲ. ಸಪ್ಪಂಗೆ ಕಡಬೆ ಕಡ್ಕೊಂಡು ತಿಂದು ರೀ. ಇವತ್ತು ಚಂತಕನ ಅದನ್ನ ತಿಂದು ತುಪ್ಪಿಲ್ಲ ಹಾಲಿಲ್ಲ ಏನಿಲ್ಲ, ಹಣ್ಣಿಲ್ಲ ಹಂಪಿಲ್ಲ ಅಂತಿರಬೇಕು. ಇಷ್ಟು ಜೀವನ ಕಷ್ಟ ಇದೆಯಾ ಅಂತ ಅಂತಿರಬೇಕು. ನಿಜವಾಗ್ಲೂ ಕಷ್ಟ ಇದೆ ಸ್ನೇಹಿತರೆ, ನಾ ಸುಳ್ಳು ತಗಲೆ ಹೇಳಕ್ಕೆ ಬಂದಿಲ್ಲ. ಹಂಗಿತ್ತ ಹೇಳ್ಕ್ಯಾರಿ ನಿಮ್ಗೊಂದು ಹೇಳಿ ನಾ ಒಂದು ಮಾಡಿ ಏನಾಗಬೇಕಾಗೈತಿ ಹೇಳ್ರಿ. ನೋಡ್ತಿರ್ಬೇಕು ನನ್ನ ವಿಡಿಯೋದಾಗ. ನಾನು ಇವಾಗ ಬಿಡಿ ಇವಾಗ ಹೇಳ್ತೀನಿ, ಇವಾಗ ಬಿಡ್ತೀನಿ. ಮತ್ತು ಪ್ರತಿ ವಿಡಿಯೋ ನೋಡಿ ನಾನು ಯಾವ ವಿಡಿಯೋದಾಗ ಹಣ್ಣು ಹಂಪಲ ಜಾಸ್ತಿ ಇಲ್ಲ. ರೊಕ್ಕ ಇದ್ದು ಅಂದ್ರೆ ಒಂದಿಟ್ಟು ಏನಾದ್ರು ಹುಡುಗ್ರು ತಿನ್ನಕ್ಕೆ ತೊಗೊಂಬರ್ತೀನಿ, ಇಲ್ಲಿಕ್ಕಿಲ್ಲ ಸ್ನೇಹಿತರೆ. ಏನು ಮಾಡ್ಬೇಕು, ಮಕ್ಕಳು ತರಲೇಬೇಕಲ್ಲ ಸ್ನೇಹಿತರೆ. ಇವತ್ತು ಬೇಜಾರನ್ನ ಆಗೈತೆ ಸ್ನೇಹಿತರೆ. ಈ ವಿಡಿಯೋಗೆ ಎಂಡ್ ಮಾಡ್ತೀನಿ. ನಾನು ಊಟ ಮಾಡಲ್ರಿ, ಅವರು ನೋಡಿ ಎಲ್ಲ ಊಟ ಮಾಡಿ ಕುಂತಾರ. ಶ್ರಾವಣಿ ಲೈಟ್ ತೆಗಿಯಾಡ್ರಿ. ಈ ವಿಡಿಯೋ ಎಂಡ್ ಮಾಡಿ ನಾಳೆ ವಿಡಿಯೋ ಸಿಗ್ತೀವಿ ಸ್ನೇಹಿತರೆ. ಮತ್ತು ನಾನು ಹೇಳ್ತೀನಿ ರೀ, ಹಳ್ಳಿ ಜೀವನ ಸಿಟಿ ಜೀವನ ವ್ಯತ್ಯಾಸನೂ ಹೇಳ್ತೀನಿ. ಮತ್ತು ನಿಮ್ಮ ಕಮೆಂಟ್ಗಳು ಬಂದಲ್ಲ, ಅದಕ್ಕೂ ಉತ್ತರ ಕೊಡ್ತೀನಿ. ಅಕ್ಕ ನಿಮ್ಮ ಪರಿಸ್ಥಿತಿ ನೋಡಿ ಉದ್ರಿ ಹೆಂಗೆ ಅಂತ ಅಂತಿರ್ಬೇಕು. ಒಳ್ಳೆತನಕ್ಕನ್ನ ಕಾಲನಿಲ್ಲ ಸ್ನೇಹಿತರೆ. ಬಾಯ್ ಸ್ನೇಹಿತರೆ, ಗುಡ್ ನೈಟ್. ನಾ ಹೆಚ್ಚಿಗೆ ಮಾತಾಡೋಕೆ ಪರಿಸ್ಥಿತಿ ಆಗಿಲ್ಲ.